ಈ ವರ್ಷದಲ್ಲಿ ಸಾವಿರದ ಆ ಎರಡ್ ಸಾವಿರದ ಹದಿನಾರರಲ್ಲಿ ನಡೆದಿತ್ತು.
ಮಾಡಿದ್ರು
ಈಗ ನಡುವೆ ನಾವು ಈ ಜಾತ್ರೆ ಮಾಡ್ಬೇಕಂದ್ರೆ ವಿಶೇಷ ಅಂತಂದ್ರೆ ನಾವು ಒಂದು ಬೀರ್ಲಿಂಗೇಶ್ವರ ದೇವಸ್ಥಾನ ಅಂತ ದೇವರಿದೆ, ಅವ್ರು ಅಪ್ಪಣೆ ಕೊಟ್ಟರು ಮಾತ್ರ ಮಾಡೋದು.
ಓ ಹೌದಾ?
ಅವರು.
ಹಾ, ಅಲ್ಲಿ ಅಪ್ಪಣೆ ಕೊಡ್ಲಿಲ್ಲ ಅಂದ್ರೆ ಮಾಡಲ್ಲ, ಅವರೇ ಮುಖ್ಯ.
ಅವ್ರ ಒಂದು
ಬೀರ್ಲಿಂಗೇಶ್ವರ ಸಾದರಳ್ಳಿ ಬೀರ್ಲಿಂಗೇಶ್ವರ ದೇವಸ್ಥಾನ ಅಂತಿದೆ, ಅವ್ರ ಅಪ್ಪಣೆ ಕೊಟ್ಟರು ಮಾತ್ರ ಮಾಡೋದು.
ಸಾದ್ರಲ್ಲಿ.
ನಾವು ಏಳನೇ ವರ್ಷಕ್ಕೆ ಕೇಳಿದ್ದು ಮಾಡೋಣ ಅಂತ, ಅವಾಗ ಆ ವರ್ಷ ಅಪ್ಪಣೆ ಆಗ್ಲಿಲ್ಲ. ಈಗ ಮತ್ತೆ ಒಂಬತ್ತನೇ ವರ್ಷಕ್ಕೆ ಈ ಈ ಸತಿ ಕೇಳಿದ್ದು, ಈ ಸತಿ ಅಪ್ಪಣೆ ಆಗಿದೆ. ಎಲ್ಲಾ ಊರ್ ದೇವರುಗಳು ಅಪ್ಪಣೆ ಆಗಿ ಮತ್ತೆ ಮತ್ತೆ ನಮ್ಮ ಒಂದು ಕುರು ಅಂತ ಮಾಡ್ತೀವಿ, ಕುರು ಅಂತ ಆ ಸಿದ್ದೇಶ್ವರ ಮತ್ತೆ ಬೀರ್ಲಿಂಗೇಶ್ವರ ಎರಡು ಅಲ್ಲಿ ನಮ್ಮ ಕೆರೆ ಬೈಲು ಅಂತಿದೆ.
ಗುರು ಭೂಮಿಯಲ್ಲಿ ಉಣ್ ಬಂದಿತ್ತು ಸರ್, ನೀರಿಗೆ
ಅಲ್ಲಿ ಕೆರೆ ಬೈಲಿಗೆ ನಾವು ನಾವು ಒಂದ್ ಮೂರ್ ಜನ ನೈಟ್ ಹೋಗಿ ಅದನ್ನ ಒಂದು
ನೈಟ್ ಉಣ್ ಬಂದಿತ್ತು ಸರ್, ಅವ್ರು ಯಾರಿಗೂ ಹೇಳಲ್ಲ, ಅದನ್ನ
ಹೌದಾ?
ಒಂದು ಕಳಸನ
ತೆಕ್ಕೊಂಬರ್ಬೇಕು ಅವ್ರು.
ಅದಕ್ಕೆ ಏನಾದ್ರು ಸ್ಪೆಷಲ್ ಇಂತಿಂತವ್ರೆ ಹೋಗ್ಬೇಕು ಅಂತ
ಸ್ಪೆಷಲ್ ಏನಲ್ಲ, ಒಂದು
ಇಲ್ಲ ಇಲ್ಲ
ಏನಾದ್ರು?
ಏನ್ ಏನಿಲ್ಲ, ಒಂದು ನಮ್ಮ ನಮ್ಮ ಹಿರೇಗೊಜ್ಜ ಗ್ರಾಮ ಗೌಡ್ರು ಹೋಗಿ ಅದನ್ನ ಇಟ್ಟು ಬಂದಿರ್ತಾರೆ.
ಎಲ್ಲ ಒಟ್ಟಾಗ್ತಿರ್ತಾರೆ. ನಾವು ನಾವೊಂದ್ ಎರಡು ಜನ ಇಟ್ಟು ಬಂದಿರ್ತೀವಿ.
ಒಂದ್ ನಿಮಿಷ ನಿಮ್ಮ ಹತ್ರ ಬರ್ತೀನಿ, ಎರಡು ಓವರ್ಲ್ಯಾಪ್ ಆಗುತ್ತೆ.
ಹ ಆ ಏನು ಹಿರೇಗೊಜ್ಜ ಗೌಡ್ರುಗಳು ಸೇರಿ ಹೋಗಿ ಅಲ್ಲಿ ಇಟ್ಟು ಬಂದಿರ್ತೀವಿ. ಅದು ಯಾರಿಗೂ ಗೊತ್ತಿರಕ್ಕಲ್ಲ, ರಾತ್ರಿ ಹನ್ನೆರಡುವರೆ ಒಂದ್ ಗಂಟೆಯಲ್ಲಿ ಹೋಗಿ ಇಟ್ಟು ಬಂದಿರ್ತೀವಿ, ಅದನ್ನ ಯಾರಿಗೂ ಗೊತ್ತಿರಲ್ಲ. ಅವಾಗ ತಿರ್ಗಾ ಬೆಳಗಿನ ಸರಿ ಸಿದ್ದೇಶ್ವರ ದೇವರು ಮತ್ತೆ ಬೀರ್ಲಿಂಗೇಶ್ವರ ದೇವಸ್ಥಾನ ಹೊರಡಿಸ್ತೀವಿ.
ಬೀರ್ಲಿಂಗೇಶ್ವರ ಹೊರಡಿಸ್ತೀವಿ ಸರ್.
ಇಲ್ಲಿಂದ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಇಲ್ಲಿಂದ ಪೂಜೆ ಮಾಡಿಸ್ಕೊಂಡು ಅಲ್ಲಿಗೆ ಬಿಡ್ತೀವಿ.
ಇಲ್ಲಿಂದ ಪೂಜೆ ಮಾಡಿಸಿ ಹೊರಡಿಸ್ಕೊಂಡು ಅವ್ರು ಬೈಕ್ ಮೇಲೆ ಹೋಗ್ತಾರೆ.
ಅದು ಒಂದು ಎಲ್ಲಾ ತಲೆ ತಿರುಗಿ ತಿರುಗಿ ನಾವು ಅದು ಹಬ್ಬ ಮಾಡ್ಬೇಕು ಅಂದ್ರೂ ಅದು ಕುರು ತೋರಿಸ್ಬೇಕು, ತುರು ತೋರಿಸ್ಬೇಕು.
ಓ
ಈ ಸತಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಕುರು ತೋರಿಸಿತ್ತು, ಅಲ್ಲಿಗೆ ಅಪ್ಪಣೆ ಆಯ್ತು ಅಂತ. ಅಲ್ಲಿ ಅಪ್ಪಣೆ ಫಸ್ಟ್ ಆದ್ರೂ ಇಲ್ಲಿ ಎರಡನೇ ಸಲ ನಾವು ಕೇಳ್ಬೇಕಿದ್ದು ಕುರು ಅಂತ. ಅದು ಕುರು ಆಯ್ತು. ಈಗ ಅದು ಕುರು ಆದ್ಮೇಲೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ತೋರಿಸ್ತು, ಅಲ್ಲಿಂದ ಕುರು ಆಗಿದೆ. ಅಲ್ಲಿಂದ ನಾವು ಹಬ್ಬ ಮಾಡಕ್ಕೆ ಶುರು ಹಚ್ಕೊಂಡಿದ್ವಿ. ಈಗ ಈ ನಾಲ್ಕನೇ ತಾರೀಕು ಈ ಸೋಮವಾರ ನೆಕ್ಸ್ಟ್ ಹೋದ ಸೋಮವಾರದಿಂದ ಆ ಇದು ನಿನ್ನೆ ನಿನ್ನೆ ಸೋಮವಾರದಿಂದ ಹೋಗಿ ಕಳಸಾಪುರದಲ್ಲೇ ಆ ಮೂಲೆಯಲ್ಲೇ ಆಗ್ಬೇಕು ಬಾಳೆಹಣ್ಣು, ಬೇರೆ ಕಡೆ ಎಲ್ಲೂ ತರಂಗಿಲ್ಲ, ಕಳಸಾಪುರದ ಮೂಲೆಯಲ್ಲೇ ಆಗ್ಬೇಕು.
ನಿನ್ನೆ ನಿನ್ನೆ ಸೋಮವಾರ. ಯಾಕೆ ಅದಕ್ಕೆ ಏನಾದ್ರು ಇದೆಯಾ ಕಾರಣ?
ಅದಕ್ಕೆ ಒಂದು ವಿಶೇಷ ಇದೆ, ದೇವರು ಅಲ್ಲಿಂದಲೇ ವಲಸೆ ಬಂದಿರೋದು, ಆ ಮೂಲಿಂದಲೇ.
ಓ ಓಕೆ ಓಕೆ ಓಕೆ, ಅದೇ ನೀವ್ ಹೇಳಿದ ಈ ಐತಿಹಾಸಿಕ ಕಥೆ
ಐತಿಹಾಸಿಕ ಐತಲ್ಲ, ಆ ಮೂಲಿಂದಲೇ ಬಂದಿರೋದು. ಹಂಗಾಗಿ ಆ ಮೂಲಿಂದಲೇ ನಾವು ಬಾಳೆಹಣ್ಣು ಏನಾದ್ರು ಅಲ್ಲೆಲ್ಲೇ ತರೋದು, ಬೇರೆ ಕಡೆ ಎಲ್ಲೂ ತರಕ್ಕಲ್ಲ. ಆ, ನಿನ್ನೆ ಚ ನಿನ್ನೆ ಹೋಗಿ ನಮ್ಮ ಅದಕ್ಕೂ ರಿವಾಜ್ದಾರ್ ಇದಾರೆ, ಬಾಳೆಹಣ್ಣು ತರಕ್ಕೆ ಮಾಡಕ್ಕೆ ಇಂತಿಂತವ್ರು ಇದಾರೆ.
ಇದು ತೆಗೆದೆಲ್ಲ ಪದ್ಧತಿ ಇದೆ.
ಅವ್ರು ರಿವಾಜ್ದಾರ್ ಹೋಗಿ ನಿನ್ನೆ ಸಹ ಒಂದು ಒಂದು ಒಂದೂವರೆ ಟನ್ ಬಾಳೆಹಣ್ಣು ತಂದಿದ್ದಾರೆ.
ಹ್ಮ್ ಎಲ್ಲ ಏನು ಯಾರು ಸಿಕ್ಕಾಪಟ್ಟೆ ಹೋಗಿಲ್ಲ
ಅದ್ ಮತ್ತೆ ಅದು ತಂದು ಅಗೆಯೋಕೆ ನಿನ್ನೆ ನಿನ್ನೆ ಎಲ್ಲ ಅಗೆಯವೆಲ್ಲ ತೆಗೆದು ದೇವ್ರ ಮುಂದೆ ದೇವಸ್ಥಾನದ ಮುಂದೆ ಅಗೆಯವೆಲ್ಲ ರೆಡಿ ಮಾಡಿ ಆ ತೆಗೆದಿದ್ದು.
ಇಲ್ಲ. ಹಾಗೆ ದೇವ್ರು ಇದೆಲ್ಲ ಅದು ಕಾಟಿ ಇಲ್ಲ
ಇವತ್ತು ಬಾಳೆಹಣ್ಣು ಇಟ್ಟಿದ್ದಾರೆ. ಅದನ್ನ ನಾಳೆ ಎಷ್ಟೊತ್ತಿಗೆ ತೆಗಿತೀವಿ ಬಾಳೆಹಣ್ಣು, ನಾಳೆಯಿಂದ ನಾಳೆ ತೆಗಿ ಅದ್ರ ಮೇಲೆ ಪೂಜೆ.
ತೆಗಿತಾರೆ, ಅದ್ರಿಂದಾನೇ ಪೂಜೆ.
ಅದ್ರಿಂದೆಲ್ಲ ಆ ಹಣ್ಣಲ್ಲೇ ನಾವು ಇದಕ್ಕೆ ನಮ್ಮ ಮಹಾಲಕ್ಷ್ಮಿ ಮಲ್ಲಿಗೆ ಯಾವುದೇ ತರ ಬೆಂದೆಡೆ ಮುಟ್ಸಲ್ಲ, ನಾವು ಮಾಡಲ್ಲ.
ಬರೀ ಹಸಿ
ಬರೀ ಹಸಿ ಪಲಾರ, ಬಾಳೆಹಣ್ಣು ಹಣ್ಣು ಹಂಪಲು ಕಾಯಿ ಇದ್ದು ಬಿಟ್ರೆ ಬೇರೆ ಏನು ಎಡೆ ಮಾಡಲ್ಲ, ಯಾರೂ ಮಾಡಲ್ಲ, ಏನೂ ಇದಿಲ್ಲ.
ಸರ್, ನೀವು ಇಷ್ಟೊಂದು ಮಾಹಿತಿ ಕೊಟ್ಟಲ್ಲ, ಒಂದಿಷ್ಟು ಇನ್ನೂ ಏನಾದ್ರು ಇದ್ರೆ ಹೇಳಿ. ಜೊತೆಗೆ ಜೊ-
ಇದೆ ಇದೆ ಇನ್ನೂ ಇದೆ.
ಇನ್ನೂ ಇದೆ.
ಹೇಳಿ ಹೇಳಿ ಹೇಳಿ, ಕಂಪ್ಲೀಟ್ ಆಗಿ ಹೇಳಿ.
ಮತ್ತೆ ಈಗ ಯಾಕೆ ಇದು ಮಾಡ್ತಾರೆ ಅಂದ್ರೆ, ಈ ಕೊಂಡ ಕೆಂಡ ಎಲ್ಲ ಯಾಕೆ ಹಾಕ್ತೀವಿ ಅಂತಂದ್ರೆ, ಆ ನಾವು ಇಲ್ಲಿ ಹುಲ್ಬೆರೆಯ ಕಲ್ಬೆರೆಯ ಬರ್ತಾರಲ್ಲ, ಅವ್ರು ಆಟ ಆಡ್ತಿದ್ರಲ್ಲ ಇಲ್ಲಿ, ಅವಾಗ ಒಂದು ಪಕ್ಕದ ಮನೆ ಹುಡುಗರ ಕಲ್ಲಿ ಗಲಾಟೆ ಆಗುತ್ತೆ. ಅಂದ್ರೆ ತಿಂಡಿ ಜಂಡ ಆಡ್ಬೇಕಾದ್ರೆ ಏನೋ ಹೊಡೆದು ಇದು, ಅವಾಗ ಆ ತಾಯಿ ಬೈತಾರೆ ಮಕ್ಳಿಗೆ, ನೀನು ಈ ತರ ಮಾಡಿದೆ, ಕರಿ ತಂದ ನಂಗೆ ಆಡ್ದೆ ಅಂತ ಬೈತಾರೆ. ಅವಾಗ ಅವರೇ ಮಕ್ಳುಗಳು ಕರಿ ತಂದಲ್ಲ ನಮ್ಮವ್ವ ಅಂತ ಬೈದ್ರು ಅಂತ ಹೇಳ್ಬಿಟ್ಟು ಅವ್ರು ಸೀಗೆ ಅಂತಿದೆ ಹಾಸನ ಹತ್ರ,
ಹ್ಮ್ ಹ್ಮ್
ಅಲ್ಲಿ ಹಾಸನದಲ್ಲಿ ಸಾಲ ಸಾಲ್ಗೆ ಮಾತ್ರ
ಅಲ್ಲಿಗೆ ಹೋಗಿ ಅವ್ರಿಗೆ ಸಾಲಿಗಮ ಹತ್ರ ಇದೆ ಅದು, ಆ ಊರ ಹತ್ರ ಹೋಗಿ ಅದನ್ನ ಸೀಗೆ ನಾವು ನಮ್ಮ ತಾಯಿಗೆ ನಾವು ಚಾಲೆಂಜ್ ಮಾಡಿ ಹೋಗಿ ತರ್ತಾರೆ ಅವ್ರು.
ಓ.
ಅದು ಏನು ಹೇಳ್ ತರ್ಬೇಕು, ಕತ್ ತರಂಗಿಲ್ಲ. ನಿಮ್ಮ ಹತ್ರ ನಾನು ಪೆನ್ ತಿಕ್ಕ ಅಂತ ಅಂತ ಹೇಳ್ ತರ್ತಾರೆ ಅವರು.
ನಿಮ್ಮ
ಹ್ಮ್ ಹ್ಮ್
ಅವ್ರು ಹೇಳಿ ಅವ್ರು ಸಿಗೆಯೋದಲ್ಲಿ ಕರಿ ಇಟ್ಟಿರ್ತಾರೆ,
ಹತ್ರ ಹೇಳಿ ಹೇಳಿ ಪೆನ್ ತಗೊಂಬೇಕು.
ಹ್ಮ್ ಹ್ಮ್.
ಅವಾಗ ಆ ಕರಿನ ತರ್ತಾರೆ ಅವ್ರು.
ಎಷ್ಟೋ ಜನ ಕರಿ ಅಂದ್ರೆ ಗೊತ್ತಿರಲ್ಲ ಇವತ್ತಿನ ಜನರೇಷನ್.
ಗೊತ್ತಿಲ್ಲ ಕರಿ ಅಂತಂದ್ರೆ ನಾವು ಬಾಳೆ ನಮ್ಮ ಹಳ್ಳಿ ಭಾಷೆಯಲ್ಲಿ ಅಂಬ ಅಂಬಳ್ಳಿ ಕಟ್ಟು ಅಂತೀವಿ ನಾವು. ಅಂಬಳ್ಳಿ ಉದ್ದ ಭೂಮಿ ಮೇಲೆ ಅಳ್ಟ್ಕೊಂತ ಹೋಗಿರುತ್ತೆ ಉದ್ದಕ್ಕೆ, ಅದನ್ನ ತಂದು ಹ್ಮ್ ಹ್ಮ್ ಅದು ಲಕ್ಷ್ಮಿ ಅಲ್ಲ, ಕರಿ ಅಂದ್ರೆ ಲಕ್ಷ್ಮಿ ಅಂತಾನೆ ಅದು ನಮ್ಮ ಹಳ್ಳಿ ಭಾಷೆಯಲ್ಲಿ ಆ ತರ.
ತಾಳಿ ಅಂತ ಬೇರೆ ಊರಿನ ತಾಳಿನ ಕದ್ದು ತರೋದ್ರಿಂದ ತಾಳಿ.
ಅದನ್ನ ಅದ ತಂದು ಅದನ್ನ ಸುತ್ತ ಒಂದು ತಂದು ಅಂಬಳಿ ತಂದು ಅದನ್ನು ತಂದಿದ್ದಾರೆ. ಆ, ಏನೋ ಅಂಬ ಇದು ಕರಿನೂ ತಂದಿದ್ದೀವಿ, ಏನು ಭಾನುವಾರ ಸಂಜೆ ತಂದಿದ್ದೀವಿ, ಕರಿ ಬಂದಿದೆ ಅಲ್ಲಿ ದೇವಸ್ಥಾನ ಹತ್ರ ಇದೆ. ಅದನ್ನ ಗುರುವಾರ ಇದು ಭಾನುವಾರ ರಾತ್ರಿ ಕಟ್ಟಿದ್ದೀವಿ, ಅದು ಕಟ್ಟುತ್ತಾರೆ, ಕೆಂಡ ನಡೀತಲ್ಲ ಅವತ್ತು ಕಟ್ಟುತ್ತಾರೆ.
ಹ್ಮ್ ಹ್ಮ್. ಅದೇ ಕೆಂಡ ನಡೆಯುತ್ತಲ್ಲ ಅಂತ.
ಅದೆಲ್ಲ ಅವ್ರು ತಂದು ಆದ್ಮೇಲೆ ಅವರು ಗಲಾಟೆ ಆತಲ್ಲ ನಮಗೂ, ಅವರು ಅವರು ಕರಿ ತಂದ್ರಲ್ಲ ಹುಲ್ಬರೆಯ ಕಲ್ಬರೆಯ, ಅವ್ರ ಆ ಕಡೆಯಿಂದ ನಮ್ ಕರಿ ಓದ್ಕೊಂಡು ಹೋದ್ರು ಅಂತ ಅವ್ರು ಅವ್ರವ್ರು ಓಡಿಸ್ಕೊಂಡ್ ಬರ್ತಾರೆ ಈ ಕಡೆಗೆ, ನಮ್ಮೂರ್ ಕಡೆಗೆ ಕರಿ ಸೀಗೆಯೋದ್ರಿಂದ ಈ ಕಡೆಗೆ ಬರ್ತಾರೆ ಅವ್ರು ಓಡಿಸ್ಕೊಂಡು.
ಹ್ಮ್
ಅಲ್ಲಿಂದ ಬಂದಾಗ ಬಂದು ಬಂದು ಲೆಕ್ಕೆ ಹೋದಾಗ ನಿಂತ್ಕೊಂತಾರೆ. ಅವ್ರು ಲೆಕ್ಕೆದವ್ರು ಹಂಗ ಹೋದ್ರು ಅಂತಾರೆ, ಲೆಕ್ಕೆದವ್ರು ಈಗ ಅವರು ಲೆಕ್ಕೆದವ್ರು ಹೇಳ್ದೆ ಇದ್ರೆ ಅವ್ರೇನ್ ಬರ್ತಿರ್ಲಿಲ್ಲ ಇಲ್ಲಿಗೆ. ಲೆಕ್ಕೆದವ್ರು ತೋ ಹೇಳ್ತಾರೆ, ಇದೇ ಹಿರೇಗೋಜ್ ದಾರಿನ ತೋರಿಸ್ತಾರೆ.
ಹ್ಮ್ ಹ್ಮ್.
ಈಗಲೂ ನಮಿಗೂ ಲೆಕ್ಕೆದವ್ರಿಗೂ ನಮಿಗೂ ಯಾವ್ದೇ ತರ ಸಂಬಂಧ ಇಲ್ಲ, ಏನು ಏನ್ ಬೇರೆ ರೀತಿ ತೆರೆದು ಕೊಡೋದು ಯಾವ್ದೇ ತರ ಸಂಬಂಧ ಇಲ್ಲ.
ಓ, ತರದು ಕೊಡೋದೇನಿಲ್ಲ.
ಈಗಲೂ ಅದೇ ತರ ಒಂದ್ ಬಾ ಅವ್ರಿಗೊಂದು ಶಾಪ ಅದು ನಮ್ಮೂರಿಂದ, ಅವ್ರ ಶಾಪ್ ನಮ್ಮೂರಿಗೆ ಬರಲ್ಲ, ಅವ್ರು ಇದ್ ಮಾಡಲ್ಲ ಅವರು.
ಹೌದಾ?
ಹಾ, ಹೆಣ್ಣು ಸಂಬಂಧಗಳು ಏನಾಗ್ಲಿ ಆ ತರ ಇದೆಲ್ಲ. ಈಗಲೂ ಒಂದ್ ಶಾಪ ಅದು. ಈಗ ಬಂದು ಇಲ್ಲಿ ಕೋಟೆ ಹಬ್ಬಾಕ್ಲಾಗೆ ಎಬ್ಬಿಸ್ತಾರೆ. ಅವಾಗ ಕೋಟೆ ಹಬ್ಬಾಕ್ಲು ಕಾಯದಂತ ಒಂದು ಪದ್ಧತಿ ಇತ್ತು.
ಕೋಟೆ ಕೋಟೆ
ಅವಾಗ ಇವರು ಕೋಟೆ ಹಬ್ಬಾಕ್ಲವ್ರು ಮಲ್ಕೊಂಡಿರ್ತಾರೆ, ಅವಾಗ ಯಾರು ಎದಳ್ಲಿಲ್ಲ.
ಗೌಡ್ರುಗಳೆಲ್ಲ ಮಲ್ಲಿಕೊಂಡು
ಅವ್ರು ಬಂದ್ರು ಅಂತ ಓಡ್ಸ್ಕೊಂಬಂದ್ರಲ್ಲ, ನಮ್ ಜೀವ ಹೋಗ ಹೊಡಿತಾರೆ ಅಂತ ಹೇಳ್ಬಿಟ್ಟು ಉಗುರು ಕಣ್ಣಲ್ಲಿ ಆರಿಸ್ಕೊಂತಾರೆ.
ಕೆಂಪು ಕೆಂಪು ಆರಿಸಿಬಿಟ್ಟು ತಮ್ಮಂದು
ಮುಂಡ ಈ ಕಡೆಗೆ ಬಿಡುತ್ತೆ, ರುಂಡ ಆ ಕಡೆಗೆ ಹೋಗುತ್ತೆ,
ಹ್ಮ್.
ಅವರು ರುಂಡ ಹೊತ್ಕೊಂಡು ಹೋದ್ರು.
ರುಂಡ ಓದ್ಕೊಂಡು ಹೋಗ್ತಾರೆ ಅವ್ರು.
ಓಕೆ.
ಅವರು ಹಬ್ಬ ಮಾಡ್ತಾರೆ ಸರ್.
ಇವ್ರು ಈ ಕಡೆಗೆ ಬರ್ತಾರೆ. ಈ ವಿಷಯ ತಾಯಿಗೆ ಗೊತ್ತಾಗಿ ತಾಯಿಗೆ ದುಃಖ ತಡಿಲಾರ್ದಲೆ ಅಕ್ಕಿ ಎಲ್ಲರೂ ಕರ್ಸಿ ಎಲ್ಲರೂ ಮಾಡ್ತಾರೆ.
ಈ ಮೂಲದಲ್ಲಿ
ಅಲ್ಲಿ ಹನುಮಂತ ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಇಟ್ಕೊಂಡು ಎಲ್ಲರೂ ರೆಡಿ ಇದ್ ಮಾಡಿ ಆಕೆ ಇದೆಲ್ಲ ದುಃಖ ತಡಿಲಾರ್ದಲೆ ಆಕೆ ಒಂದು ಅಗ್ನಿ ಪ್ರವೇಶ ಮಾಡ್ಬೇಕು ಅಂತ ಆ ಸಕ್ಕರೆಪಣ್ಣ ಸುಖರಾಯ ಅಂತಿದ್ರಲ್ಲ ಅವರು, ಮಾರ ಸಕ್ ಸಕರಾಯ
ಹ್ಮ್ ಹ್ಮ್. ಸಕರಾಯ,
ಸಕ್ಕರೆ
ಅವ್ರು ಪರ್ಮಿಷನ್ ತಗೊಂಡು, ರುಕ್ಮಾಂದ
ರುಕ್ಮಾಂದ ಸಕರಾಯ.
ರುಕ್ಮಾಂದ, ಹಾ ರುಕ್ಮಾಂದ
ಸಕರಾಯ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಅಗ್ನಿ ಪ್ರವೇಶ ಮಾಡ್ತಾರೆ. ಎಲ್ಲಿ ಅಲ್ಲಿ ನಾವು ಕೆಂಡ ಹಾಕ್ತೀವಲ್ಲ ಹಾಕ್ಲು ಅಲ್ಲಿ ಅಗ್ನಿ ಪ್ರವೇಶ ಮಾಡ್ತಾರೆ.
ಹಾಕ್ತೀವಿ.
ಎಲ್ಲರೂ ಒಪ್ಪಿಗೆ ತಗೊಂಡು ಹಂಗೆ ಇದ್ ಮಾಡಲ್ಲ, ಆತ್ಮಹತ್ಯೆ ಮಾಡ್ಕೊಂಡು ಆತ್ ಆತ್ಮಹತ್ಯೆ ಅಂತೆಲ್ಲ ಇದು ಅಗ್ನಿ ಹಾ ಪ್ರವೇಶ.
ಒಂಥರ ಅಗ್ನಿ ಪ್ರವೇಶ ತರ
ಈಗ ಉತ್ತರ ಬರ್ತಿಲ್ಲಲ್ಲ ಸತಿ ಪದ್ಧತಿ ಮಾಡ್ತಾರಲ್ಲ, ಆ ಆ ತರ ಪದ್ಧತಿ ಇದು.
ಮಾಡ್ತಾರೆ.
ಅಗ್ನಿ ಪ್ರವೇಶ ಮಾಡಾದ್ಮೇಲೆ ಎಲ್ಲರೂ ಕೇಳಿ ನಾ ಇಂಥ ಇಷ್ಟೇ ದಿವ್ಸಕ್ಕೆ ನಾನು ಬಂದು ನಿಮಗೆ ನೆಲೆಸ್ತೀನಿ ಅಂತ ಭಾಷೆ ಕೊಟ್ಟೋಗಿರ್ತಾರೆ.
ಹ್ಮ್ ಹ್ಮ್.
ಯಾರು?
ಅಗ್ನಿ ಪ್ರವೇಶ ಆದ್ಮೇಲೆ
ಮಹಾಲಕ್ಷ್ಮಿ.
ಅದು ಭಾಷೆ ಕೊಟ್ಟ ಆದ್ಮೇಲೆ ಇಷ್ಟೇ ದಿವಸಕ್ಕೆಲ್ಲ ಬಂದು ಇಲ್ಲಿ ಒಂಬತ್ತು ದಿವಸಕ್ಕೆ ಇಲ್ಲಿ ಬನ ಅಂತ ಇದೆ, ಇದು ದೇವಸ್ಥಾನ ಎದುರುಗಡೆ ಇಲ್ಲಿದೆ, ಅಲ್ಲಿ ಒಂಬತ್ತು ದಿವಸಕ್ಕೆ ಅವ್ರು ಕಾಣಿಸ್ಕೊಂತಾರೆ.
ಹ್ಮ್ ಹ್ಮ್ ಬನ್ನ. ಹ್ಮ್
ಅದು ಅಲ್ಲಿ ಆತ್ಮ ಇದು ಮಾಡ್ಕೊಂಡ್ರಲ್ಲ, ಕೊಂಡ ಅಗ್ನಿ ಪ್ರವೇಶ ಮಾಡಿದಲ್ಲ, ಆ ಪದ್ಧತಿಗೋಸ್ಕರ ನಾವಲ್ಲಿ ಕೆಂಡ ಹಾಕಿ ಮೂರು ದಿವಸ ಅದಕ್ಕೆಲ್ಲ ಏನೇನು ಬೇಕು ಅದೆಲ್ಲ ಹಾಲು ಬಾಗಿಣ ಹಣ್ಣು ತುಪ್ಪ ಎಲ್ಲ ಕೊಟ್ಟು ಅದಕ್ಕೆ ಇದು ಮಾಡ್ತೀವಿ.
ಓ, ತಾಯಿ ಗೌರವ.
ಅದು ಗೌರವ, ಅದು ಅದು ಮಾಡಕ್ಕೆ ಅದು ಅವರು ಒಂಬತ್ತು ದಿವಸಕ್ಕೆ ಕಾಣಿಸ್ಕೊಂತಾರೆ.
ಕಣ್ಣ ಮಾಡೋದು.
ನಮಗೆ ತೋರಿಸ್ತಾರೆ, ಏಳು ಗೌಡ್ರಿಗೆ ಏನು ಭಾಷೆ ಕೊಟ್ಟಿದ್ರು ಆ ಎಲ್ಲರಿಗೂ ಕಾಣಿಸ್ಕೊಂತಾರೆ. ಕಾಣಿಸ್ಕೊಂಡು ಒಂಬತ್ತು ದಿವಸಕ್ಕೆ ಅಲ್ಲಿ ಒಡೆದ ಕಲ್ಲು ಅಲ್ಲಿ ಒಡೆದು ಮಾಡಿದ್ದಾರೆ, ಈಗಲೂ ಅಲ್ಲಿದೆ. ಹಾ ಇದೆ.
ಆಮೇಲೆ ಆ ಬೆಂಕಿನ ಅಗ್ನಿನ ಯಾರು ನೋಡಂಗಿಲ್ಲ ಹಂಗೆ ಸಾಮಾನ್ಯವಾಗಿ.
ಒಬ್ಬರೇ ಮಾತ್ರ ನೋಡೋದು.
ಯಾರು ನೋಡಂಗಿಲ್ಲ.
ಉರ್ಜೆ ಬೇರೆ ಹೊರಗಡೆ
ಮತ್ತೆ ಇದ್ ಹೇಳ್ತಾರೆ ಈ ಅಷ್ಟು ದಿನಾನು ಉರಿತಾ ಇರುತ್ತೆ.
ಹಾ
ಉರಿತಾ ಇರುತ್ತೆ, ಮೇಲೆ ಉರಿತಾ ಇರುತ್ತೆ, ದೂರದಲ್ಲಿ ನೋಡ್ಬೋದು, ಕವರ್ ಮಾಡ್ಕೊಂಡಿರ್ತಾರೆ, ದೂರದಲ್ಲಿ ನೋಡ್ಬೋದು, ಬಡ್ಡಿಗೆ ಹೋಗಿ ನೋಡಂಗಿಲ್ಲ, ನೋಡಲ್ಲ,
ಎಲ್ಲ ಮುಚ್ಕೊಂತಾರೆ, ಕವರ್ ಮಾಡ್ತಾರೆ, ಯಾರು ನೋಡಕ್ಕ.
ಓ ಹೌದಾ? ಅದ್ರ ಸುತ್ತ ಏನಾದ್ರು ಕವರ್ ಮಾಡ್ತೀರಾ?
ನೋಡ ಅದಕ್ಕೆ ಕವಲ್ಲ ಈಗ ಕಾಂಪೌಂಡ್ ಇದೆ,
ಇದಿದೆ ಒಂದು ಕಾಂಪೌಂಡ್ ಇದೆ.
ಕಂಬಳಿ ಕಂಬಳಿ
ಕಾಂಪೌಂಡ್
ಕಾಂಪೌಂಡ್ ನೋಡ್ಕೊಂಡ್ ಬಂದೆ ಅದಷ್ಟು.
ಹಾ
ಆಮೇಲೆ ಮೇಲೆ ಹಿಂಗೆ ಬೆಡ್ಶೀಟ್ ಕಂಬಳಿ ಗಿಂಬಳಿ ಹಾಕೊಂಡು ಕಾಯ್ತಾರೆ, ತೋರ್ಸಲ್ಲ.
ಎಲ್ಲ ಕಂಬಳಿ ಕಂಬಳಿ ಹಾಕೊಂಡ್ ಕೂತ್ಕೊಂತಾರೆ, ಯಾರಿಗೂ ತೋರ್ಸಲ್ಲ. ಅದು ಇಂಥ ನಿರ್ದಿಷ್ಟವಾದ ಊರು ಚಿಕ್ಕೋಜ,
ಅದು ಅವ್ರನ್ನ ತಂದ್ರು ಹಂಗೆ ಚಿಕ್ಕೋಜ, ಅವು ಕಾಯೋರು ಚಿಕ್ಕೋಜದವರು.
ಹಾ ಹಾ ಹಾ.
ಚಿಕ್ಕೋಜ ಅಂತ ಊರೇ
ಹಂಗೆ ಒಂದೊಂದು ಒಂದೊಂದು ಕೋಮರು ಒಂದೊಂದು ನೇಮಿಸ್ಕೊಂಡಿದ್ದು.
ಅದು. ಯಾರನ್ನ ಬಿಟ್ಕೊಳೋದು
ಹಂಗಾಗಿ ಈ ಜಾತ್ರೆ ಮಹೋತ್ಸವ ಆ ಥರ ನಡೀತಿರೋದು. ಅದೇ ಥರ
ಇಲ್ಲಿ ಇಲ್ಲಿ ಏನಾದ್ರು ಅವ ಆ, ಅಸ್ಪೃಶ್ಯರು ಅದು ಇದು ಆ ತರ ಏನೂ ಇಲ್ಲ,
ಇದೆ, ಯಾವ ಥರ ಅಲ್ಲ, ಏನ್ ಏನ್ ಏನು ಇಲ್ಲ,
ಏ ಏನಿಲ್ಲ,
ಎಲ್ಲಾರು ಸೇರಿ.
ಪ್ರತಿ ಪ್ರತಿಯೊಂದು ಕೋಮರು ಸೇರ್ಕೊಂಡೆ ಮಾಡ್ತಾರೆ.
ಸೇರಿ ಎಲ್ಲ ಸೇರಿ ಆ ಕಡೆ ಎಲ್ಲರೂ ಸೇರಿ, ಈಗ ಬೆಂಕಿ ತರಕ್ಕೆ ಹೋದಲ್ಲ ಅವರು ಸೇರಿ ಎಲ್ಲ ಅದೇನು ಹಿಂದೆ ನಡೆದಿತ್ತು ಅದೇ ನಡೆಯೋ ಥರದನ್ನೇ ಈಗ ಹಳಬರೆಲ್ಲ ಮಾಡಿಟ್ಟು ಹೋದಾರೆ.
ಹ್ಮ್
ಅದೇ ಥರ ನಾವು ಪಾಲಿಸ್ಕೊಂಡು ಹೋಗ್ತಾ ಇದೀವಿ.
ಬಹುಶಃ ನೀವು ಈ ಊರಿನ ಹಿರಿಯರು, ಹಾಗಾಗಿ ಈ ಊರಿನ ಟೈಮ್, ಈ ಹಬ್ಬದ ಟೈಮ್ ಅಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸೇರ್ತೀರಾ. ಆ ಒಗ್ಗಟ್ಟು ಈಗ ಕೆಲವ್ರ ಮನಸ್ತಾಪ ಅದು ಇದು ಏನಾದ್ರು
ಏನಿಲ್ಲ.
ಇಲ್ಲ ಇಲ್ಲ ಎಲ್ಲ ಪಂಚಾಯತ್ ಮಾಡ್ತೀವಿ, ಪಂಚಾಯತ್ ಮಾಡ್ತೀವಿ.
ಇರುತ್ತೆ, ಅದೆಲ್ಲ ಒಂದ್ಗೂಡ್ಸುತ್ತೆ. ಅದ್ರ ಬಗ್ಗೆ, ಆ ಒಗ್ಗಟ್ಟಿನ ಬಗ್ಗೆ ಏನಾದ್ರು ಹೇಳಿ.
ಒಗ್ಗಟ್ಟಿನ ಬಗ್ಗೆ ಅಂದ್ರೆ ಈಗ ಅಲ್ಲ ಅಪ್ಪಣೆ ಆಗುತ್ತೆ, ಅಪ್ಪಣೆ ಆದ್ಮೇಲೆ ಕುರುನು ಆಗುತ್ತೆ, ಕುರು ಬಂದ್ಮೇಲೆ ಎಲ್ಲ ಒಗ್ಗಟ್ಟಾಗ್ತೀವಿ. ಅವರು ಬರಲ್ಲ ಅಂದ್ರೆ ನೀವು ಬರ್ಬೇಕಪ್ಪ ಅಂತೇಳಿ ಎಲ್ಲ ಮನೋರಂಜನೆ ಕಾರ್ಯಕ್ರಮ ಮಾಡ್ಕೊಂಡು ಪಂಚಾಯತಿ ಮಾಡ್ಸ್ಕೊಂಡು ಅವ್ರಿಗೆ ಏನು ಹೇಳ್ಬೇಕು ಅದು ಹೇಳ್ಕೊಂಡು ಎಲ್ಲ ಒಗ್ಗಟ್ಟಾಗ್ತಾರೆ, ಏನು ತೊಂದರೆ ಇಲ್ಲ. ಈ ದೇವ್ರ ವಿಚಾರದಾಗೆ ಬರಲ್ಲ ಅಂದರು ಹತ್ರ ಹತ್ರ ಬಂದಂಗೆ ಬಂದೇ ಬರ್ತಾರೆ, ಏನೂ ಆಗಲ್ಲ.
ಹ್ಮ್
ನಿಮ್ಗೆ ನಮ್ಗೆ ಒಂಚೂರು ಆಗ್ದಂಗೆ ಇದು ಬೈದು ಬೇರೆಲ್ಲ ಬಂದೇ ಬರ್ತಾರೆ.
ಅಂತ ಪಿಳ್ಳೆನಾಳವರು ಒಂದ್ ನೂರೈವತ್ತು ಪುಟನ ಒಂದ್ ಪುಸ್ತಕನ ಬರ್ದಾರೆ ಸರ್.
ಹಾ ಮಾಡಿದ್ರು
ಅದು ಅದು ಸುಮ್ಮನೆ ಬಾಯಲ್ಲೇ ಹೇಳ್ತಾ ಓದ್ತಾ ಓದ್ತಾ ಇದ್ರೆ ಸರಿಯಾಗೋದಿಲ್ಲ ಸರ್.
ಇಲ್ಲ, ಅದು ಪೂರ್ತಿ ಡೀಟೇಲ್ಸ್ ಬೇಕಾ
ಆ ಕಥೆ ವಿಮರ್ಶೆ ಇದೆ, ನಿಂತ್ಕೊಂಡು ನೋಡೋ ಅಂತ ಕಾರ್ಯಕ್ರಮ. ದಯವಿಟ್ಟು ನೀವು ಬರ್ಬೇಕು ಅವತ್ತು. ಒಂದೊಂದು ಇದನ್ನು ಅದು ವರ್ಣಿಸಿ ಹೇಳಕ್ ಬರಲ್ಲ ಅದನ್ನ.
ನೀವು ಭಾನುವಾರ ಬರ್ದು ಸೋಮವಾರದಿಂದ ಗೊತ್ತಾಗ್ಬಿಡುತ್ತೆ.
ವಿಚಿತ್ರವಾದ ಹಬ್ಬ ಇದು, ಹಗರಣ ಅಂತ ಅದಕ್ಕೆ ಹೆಸರು.
ಇಲ್ಲ, ನಾವು ಪ್ರತಿನಿತ್ಯ ಬರ್ತೀವಿ. ಇವತ್ತು ಆರಂಭ ಅಲ್ವಾ,
ಬರ್ರಿ ಭಾನುವಾರ ಬರ್ರಿ, ಹಾ
ಹಾ
ನಿಮ್ಮೆಲ್ಲರಿಂದ ಒಂದ್ ಕತೆ ಕೇಳಿದ್ರೆ
ಮತ್ತೆ ಅಲ್ಲಿ ಭಾನುವಾರ ಬನ್ನಿ, ಬರ್ಬಾರ್ದು ಅಂತಲ್ಲ.
ಹಾ
ಸೂಲ್ ಮರ ಏಳು ಜೊತೆ ಎತ್ತು ಕಟ್ಕೊಂಡು ಬರ್ತಾ ಇರ್ತಾರೆ, ಅದೆಲ್ಲ ನೋಡ್ಬೇಕು.
ಸೋಲದ ಮರ ತರ್ತಾರೆ, ಅದನ್ನ ನೋಡಕ್ ವಿಶೇಷ ಇರುತ್ತೆ.
ಇಲ್ಲಿ ಬಂದ್ರೆ ಕುಣಿತಾ ಇರ್ತಾರೆ, ಜನ ಎಲ್ಲ ನೋಡ್ತಾ ಇರ್ತಾರೆ. ಅಲ್ಲಿಂದ ಗುಡ್ದಿಂದ ತರ್ತಾರೆ. ಅದು ಒಂದೇ ಕಡೆ ಆಗ್ಬೇಕು. ಯಾವ ಜಾತಿಯಲ್ಲಿ ಯಾವಾಗಿತ್ತು ಅದೇ ಒಂದೇ ಜಾತಿ ಮರ, ಪಚಾರಿ ಮರ ಅಂತ.
ಭಾನುವಾರ ಹಾ ಐದುವರೆ ಬಂದ್ಬಿಡೋದು ಡೈರೆಕ್ಟ್ ಲೈವ್.
ಅದೇನ್ ಬೆಲೆ ಬಾಳೋ ಮರ ಅಲ್ಲ, ವೇಸ್ಟೇ, ಅದೇ ಮರ ಆಗ್ಬೇಕು. ಅದೇ ತರದ್ದು ಇಟ್ಕೊಂಡು ಈ ಮೂರು ಮೂರು ಇರ್ತಾವಲ್ಲ, ಈ ಮೂರು ಮರದಾಗ ತಾಯಿ ಸುಲ್ ಮರ ಕಡಿಬೇಕು.
ಕೈ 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 ಕೈ
ಹಿಂಗೆ ಅಲ್ಲಿ ಅಕ್ಲೊಟ್ಟಿರ್ತವೆ, ಇದೇ ಕ ತಾಯಿಗೆ ಸುಲ್ ಮರ ಕಡಿಯೋದು.
ಕರೀತಾರೆ.
ಹಾ, ಇದು ಇವು ದೊಡ್ಡವಾದ್ರೆ ಇವನು ಕಡಿತಾರೆ, ಅಂಥದ್ದೇ ಸಿಕ್ಬೇಕು ಸರ್. ಈಗ ಹೋಗ್ತಾ ಸುಲ್ ಮರಕ್ಕೆ ಅಂತ ತಾಯಿ ಸುಲ್ ಮರಕ್ಕೆ ಮೂರು ಜೊತೆ ಕಟ್ತಾರೆ, ಈ ಮಕ್ಳಿಗೆ ಎರಡೇ ಜೊತೆ ಕಟ್ತಾರೆ. ಒಟ್ಟಿಗೆ ಏಳುವರೆಗೂ ಏಳು ಜೊತೆ ಎತ್ತು ಕಟ್ಕೊಂಡು ತಲಾ ಹಾಕೊಂಡು ಬರ್ತಾರೆ ಸರ್.
ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರದ ಜಾತ್ರೆ ಮಹೋತ್ಸವದ ಕಾರ್ಯಕ್ರಮ ಅಂತಂದ್ರೆ ಈಗ ನಾಲ್ಕು ಎಂಟು ಇಪ್ಪತ್ತೈದು ಸೋಮವಾರ ನಾವು ಬಾಳೆಕಾಯಿ ತಂದಿದ್ವಿ. ತೆರೆ ಕಳಸಪುರಕ್ಕೆ ಹೋಗಿ ಬಾಳೆಹಣ್ಣು ಕಾಯಿ ತಂದಿದ್ವಿ. ಮತ್ತೆ ಇವತ್ತು ಮಂಗಳವಾರ ಇದು ಕಳಸಪುರಕ್ಕೆ ತೆರಳಿ ಬಾಳೆಕಾಯಿ ತಂದನ್ನ ಅಗೆವು ಅಗೆವೆಲ್ಲ ರೆಡಿ ಮಾಡಿ ಇಟ್ಟಿರ್ತೀವಿ. ಅಗೆವನ್ನ ನಾವು ಬಾಳೆಕಾಯಿ ಇಟ್ಟು ಮುಚ್ಚಿದೀವಿ ಅದನ್ನ. ಮತ್ತೆ ಬ- ನಾ- ನಾ- ಗುರುವಾರ ಗುರುವಾರ ಆ, ಬಾಳೆಕಾಯಿಯನ್ನ ಬಾಳೆಕಾಯಿನ ಹೊರಗೆ ಆಗಿಂದ ಮೇಕೆ ಹೊರಗೆ ತೆಗಿತೀವಿ.
ತೆಗೆಯೋದು ಬೆಳಕು ತೆಗೆಯೋದು.
ಹೊರಗೆ ತೆಗೆದು ಮತ್ತೆ ಸಂಜೆ ಬಳ್ಳಿ ಅಮ್ಮನವರನ್ನ ಗದ್ಗೆ ಇಡ್ತೀವಿ ಸಂಜೆ ಒಂದು ಏಳುವರೆಗೆ ಕುರ್ಜು.
ಗುರುವಾರ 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 ಕೈ
ಹ್ಞೂ ಮತ್ತೆ ಗೋ- ಗುರುವಾರ ದಿವಸ ಕುರ್ಜು ಅಂತ ನೋಡ್ತೀವಿ ನಾವು. ಆ ಕುರ್ಜುಗಳು ಐದು ಆ, ನೋಡ್ತೀವಿ. ಆ ಕುರ್ಜು ವಿಶೇಷ ಅಂತಂದ್ರೆ ಎಲ್ಲ ಅವರೊಂದು ನೋಡ ಅಂತ ಮಂತಂದ್ರೆ ಅವ್ರವರೇ ಮಾಡ್ಬೇಕು, ಬೇರೆ ಯಾರು ಮಾಡಂಗಿಲ್ಲ. ಅದನ್ನ ಅವ್ರವ್ರು ಮಾಡ್ತಾರೆ. ಐದು ನಮ್ಮೂರಲ್ಲಿ ಐದು ಕುರ್ಜು ಐದು ಕುರ್ಜು ಮಾಡ್ತಾರೆ. ಅಲ್ಲೊಂದು ಬ- ಆ, ಬನದ ಅಂತಿದೆ, ಅಲ್ಲೊಂದು ಅವಕ್ಕೆ ಇದು ಹಳ್ಳಿಯರು ಮಾಡ್ತಾರೆ.
ಹಳ್ಳಿಯರ್ ಮಾಡ್ತಾರೆ.
ಕುರ್ಚಿನಲ್ಲಿ ಕೆಂಗಲ್ ಅವರು ಅವ್ರು ಮಾಡ್ತಾರೆ. ಇಲ್ಲೇರೆಲ್ಲ ನಮ್ಮ ಐದು ಕುರ್ಜು ಐದು ಮಂತಂದರಿದ್ದಾರೆ, ಅವ್ರವರೇ ಮಾಡ್ತಾರೆ. ಅದು ಕುರ್ಜು ನಟ್ಟ ಮೇಲೆ ಊರೊಳಗೆ ಯಾರು ಬರಂಗಿಲ್ಲ, ಚಪ್ಪಲಿ ಹಾಕಂಗಿಲ್ಲ, ವಿಶೇಷ ವಾಹನಗಳು ಬರಂಗಿಲ್ಲ, ಆ ಥರ ಏನು ಮಾಡಂಗಿಲ್ಲ ಕುರ್ಜು ನಟ್ಟ ಮೇಲೆ.
ಚಪ್ಪಲಿ ಹಾಕಂಗಿಲ್ಲ.
ಮತ್ತು ಕುರ್ಜು ಕೀಳೋ ತನಕಲೂ ಅದೇ ಥರ ರೂಲ್ಸ್ ಇರುತ್ತೆ. ಏಳು ದಿವಸನು ಎಂಟು ಏಳು ದಿವಸನೂ ಅದೇ ಥರ ರೂಲ್ಸು.
ಎಂಟು ದಿವಸ ಎಂಟು ದಿವಸ
ಆಮೇಲೆ ಎಂಟನೇ ತಾರೀಕು ನಮ್ಮ ಇದು ಏಳಹಳ್ಳಿ ಗ್ರಾಮದ ದೇವರುಗಳೆಲ್ಲ ಬರ್ತವೆ, ಇಲ್ಲಿಗೆ ಬರ್ತವೆ.
ಇಲ್ಲಿಗೆ ಬರ್ತದೆ.
ಇಲ್ಲಿಂದ ಇದೆ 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 ಮೇಯ್ನು.
ಇದೇ ಇದೇ
ಇಲ್ಲಿಂದ ಇಲ್ಲಿಗೆ ಬಂದು ನಾವು ಬನ ಅಂತಿದೆಯಲ್ಲ ಅಲ್ಲಿಗೆ ಹೋಗಿ ಅದನ್ನ ಇದೆಲ್ಲ ಮಾಡಿ ಆ, ಹಣ್ಣು ಹಣ್ಕಾಯಿ ಎಲ್ಲ ಮಾಡಿ ಇಲ್ಲೂ ಅಲ್ಲೆಲ್ಲ ಮಾಡಿ. ಮತ್ತೆ ಈಗ ಏನ್ ಕೆಲಸ ರಿವಾಜ್ದಾರ್ ಇದಾರೋ ಅವ್ರಿಗೆ ನೂರಾ ಒಂದ್ ಎಡೆ ಅವರಿಗೆ ಅಲ್ಲಿ ತೆಗೆದು ಪ್ರತಿಯೊಂದು ಕೆಲಸ ಮಾಡೋರಿಗೂ ಒಂದೊಂದು ಎಡೆ ಕೊಡ್ತೀವಿ.
ಓಕೆ.
ಆ ಎಡೆ ನೂ ಯಾರ್ಯಾರು ಕೆಲಸ ಮಾಡ್ತಾರೋ ಆ ಎಲ್ಲರಿಗೂ ಒಂದೊಂದು ಎಡೆ, ಒಂದು ಕೆಲಸ ಮಾಡೋರಿಗೆ ಒಂದು ಎಡೆ, ಅದು ನೂರಾ ಒಂದು ಎಡೆ ಇದೆ. ಅದು ನೂರ ಏನ್ ಕೆಲಸ ಮಾಡಿದಾರೋ ಅವರೆಲ್ಲರಿಗೂ ಒಂದೊಂದು ಎಡೆ ಕೊಡ್ತೀವಿ. ಮ- ಅದೇ ಒಂದು ಎಡೆ ಶ್ರೇಷ್ಠ. ಅದು ನಾವು ಒಂದು ಲಕ್ಷ ಕೊಟ್ಟರು
ಹ್ಮ್ ಹ್ಮ್.
ಕೊಡಲ್ಲ ಹಂಗೆ.
ಬೇರೆಯವ್ರಿಗೆ ಕೊಡಲ್ಲ ಅದನ್ನ. ನಿಮ್ ಹ್ಮ್ ಒಂದು ಲಕ್ಷ ಕೊಟ್ಟರು ಅದು ಬೇರೆಯವ್ರಿಗೆ
ಓ ಹೌದಾ?
ಯಾರ್ಯಾರು ಏನಕ್ಕೆ ಹೋಗೋ ಅದು
ಕೊಡಬಲ್ಲ.
ಏನಿರುತ್ತೆ ಆ ಎಡೆಯಲ್ಲಿ?
ಏನು ಬಾಳೆ
ಆ ಎಡೆಯಲ್ಲಿ ಒಂದು ತೆಂಗಿನಕಾಯಿ ತೆಂಗಿನಕಾಯಿ ಬ ಬಾಳೆಹಣ್ಣು, ಚಿಗಣಿ ಟೊಮಟೊ, ಎಲೆ, ಇದು ಎಲೆ ಅಡಿಕೆ ಮತ್ತು ಒಂದು ಹಲಸಿನ ಹಣ್ಣು, ಈ ತೊಳೆ ಇಷ್ಟು ಇರುತ್ತೆ ಅದ್ರಲ್ಲಿ.
ಒಳ್ಳೆ
ವಾ ವಾ.
ಅದು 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 ಅದೇ ಎಡೆ ಅಂತೀವಿ ನಾವು. ಒಂದು ಎಡೆ ಒಂದು ಒಂದು ಕೆಲಸ ಮಾಡಿದವರಿಗೆ ಒಂದು ಎಡೆ ಕೊಡ್ತೀವಿ ಅದನ್ನು. ಅದು ಬೇರೆ.
ಇದು ಎಂಟನೇ ತಾರೀಕು ಶುಕ್ರವಾರ ನಡೆಯುತ್ತೆ.
ಹಾಂ, ಶುಕ್ರವಾರ ರಾತ್ರಿ ವ- ಹನ್ನೆರಡುವರೆಗೆ ಅಲ್ಲಿ ಅಮ್ ಬನ ಅಂತಿದೆ, ಅಲ್ಲಿ ಮಾಡ್ತೀವಿ ಅದನ್ನು.
ಆಮೇಲೆ
ಅದು ಆಮೇಲೆ ಅದು ಬ- ಅಮ್ಮನವರು ಗದ್ಗೆ ಇಲ್ಲಿಂದ ಕರ್ಕೊಂಡು ಹೋಗಿ ಮತ್ತೆ ಇಲ್ಲಿಗೆ ತಂದು ಗದ್ಗೆ ಆ, ಗದ್ಗೆ ಕೂರಿಸ್ತೀವಿ. ಮತ್ತೆ ಶನಿವಾರ ಆ, ನಾವು ಚಿಕ್ಕ ಲಿಂಗ್ ಬೀರು ಅಂತ ಹೋಗ್ತೀವಿ. ಅಂದ್ರೆ ಹುಲ್ಬೇಯ ಕಲ್ ಕಲ್ಬೀರ ಇದಾರಲ್ಲ, ಆ ಥರ ಮಕ್ಕಳು ಇದ್ದಂಗೆ ನಾವು ನಮ್ಮ ಏ- ಗೌಡ್ರು ಅಂತಂದ್ರಲ್ಲಿ ಹುಡುಗರು ಇದಾರೆ, ಅವರೆಲ್ಲ ಸಾದ್ರ ಚಿಕ್ಕೌಜ ಸಾದ್ರಳ್ಳಿಗೆ ಲಿಂಗ್ ಬೀರು ಅಂತ ಹೋಗ್ತೀವಿ. ನಾವು ಉಪವಾಸ ಇದ್ದು ಆ, ಹಣ್ಣು ಹಂಪಲು ತಿನ್ನೋದು ಬಿಟ್ರೆ ಏನು ಊಟ ಮಾಡಲ್ಲ, ಏನು ಮಾಡಲ್ಲ. ಅದನ್ನ ಅಲ್ಲಿ ಹೋಗಿ ಉಪವಾಸ ಇದು ಅಮ್ಮನವರು ಗದ್ಗೆಯನ್ನು ಕ- ಕತ್ತಿ ಇದಿರುತ್ತೆ, ಆ ಮಲ್ಲಿಗೆ ಮುಂದು ಅವರು ಬರ್ತಾರೆ, ಆ ಬಳಿಕೆ ಮುಂದೆ ಅವ್ರ ಜೊತೆ ನಾವು ಲಿಂಗ್ ಬೀರಾಗ ಹೋಗ್ತೀವಿ. ಚಿಕ್ಕ ಫಸ್ಟು ಚಿಗೋಜ ಜ ಜಂಗಮರು ಎಲ್ಲ ಹೋಗ್ತೀವಿ.
ಜಂಗಮರು.
ಫಸ್ಟು ಚಿಗೋಜ ಅಲ್ಲಿ ಅವರು ನಮಗೇನೇನು ಮ ಇದೆಲ್ಲ ಕೊಡ್ಬೇಕು ಅದು ಮಾಡ್ತಾರೆ. ಮಡ್ಲಕ್ಕಿ ಹಾಕ್ತಾರೆ ಚಿಕ್ಕೋಜ ಗ್ರಾಮಸ್ಥರು, ದೇವರು ಕೊಂಡು ನೀರು ಕುಡಿ ಹಣ್ಣು ಹಂಪಲೆಲ್ಲ ಕೊಟ್ಟು ನಮಗೆ ಸತ್ಕರಿಸ್ತಾರೆ ಅವರು ಎಲ್ಲಿ ಚಿಗೋಜಲ್ಲಿ. ಅಲ್ಲಾದ್ಮೇಲೆ ಮತ್ತೆ ಕುರ್ಚಿಕ್ನಳ್ಳಿಗೆ ಅಲ್ಲ ಸಾದ್ರಳ್ಳಿಗೆ ಹೋಗ್ತೀವಿ. ಅಲ್ಲೂ ಅದೇ ಥರ ಮಾಡ್ತಾರೆ ಅವ್ರು. ಮಡ್ಲಕ್ಕಿ ಎಲ್ಲ ಹಾಕಿ ನಮ್ಗೆ ಏನೇನು ಉಪಚಾರ ಮಾಡ್ಬೇಕು ಅದೆಲ್ಲ ಮಾಡ್ತಾರೆ. ದೇವ್ರು ಹೋಗಿರ್ತಲ್ಲ ಅದಕ್ಕೆ. ಅದು ಒಂದು ಶನಿವಾರದ ಅಲ್ಲಿಗೆ ಮುಗಿದೈತಿ. ಮತ್ತೆ ತಿರ್ಗಾ ಹ- ಶ- ಶ- ಭಾನುವಾರ ಭಾನುವಾರ ಈ ಕಡೆ ಕುರ್ಚಿಕ್ನಳ್ಳಿ, ಕೆಂಗೇನಹಳ್ಳಿ, ಕರ್ಸಿದ್ನಳ್ಳಿ ಇದೇ ಥರ ಲಿಂಗ್ ಬರ್ರಾಗ ಹೋಗ್ತೀವಿ. ಆ, ಏನು ನಾಲ್ಕು ಗಂಟೆಗೆ ಇಲ್ಲಿ ಹತ್ತು ಗಂಟೆಗೆ ಶೂನ್ವಾರ ಅಂತ ಇರ್ತೀವಿ.
ಹ್ಮ್ ಹ್ಮ್
ನಮ್ಮ ಹಿರೇಗೊಜ್ಜರ ಗ್ರಾಮಸ್ಥರ ಸೇರ್ಕೊಂಡು ನಮ್ಮ ಚುರ್ಚೆ ಗುಡ್ಡದ ಹತ್ರ ಇದೆ ಗುಡ್ಡ, ಅಲ್ಲೋಗಿ ಶೂಲ್ ಮರ ಅಂತ ತರ್ತೋಗಿ ಅದನ್ನ ನಮ್ಮ ಗ್ರಾಮಸ್ಥರುಗಳೆಲ್ಲ ಹಿರೇಗೊಜ್ಜ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ತರ್ತಾರೆ.
ಹ್ಮ್
ಅದು ಅಲ್ಲಿ ಅಲ್ಲೇ ಅಲ್ಲೇ ಒಂದೇ ಕಡೆ ಒಂದೇ ತ ಜಾಗ ಇರ್ಬೇಕು, ಅಲ್ಲೇ ತರ್ತಾರೆ. ಹತ್ತೊಂದು ನಾಲ್ ನಾಲ್ಕು ಗಂಟೆಗೆ ಇಲ್ಲಿಗೆ ಬರ್ತಾರೆ. ನಾವು ನಾಲ್ಕು ಗಂಟೆಗೆ ಲಿಂಗ ಬೀರಾಗಿ ಬರ್ತೀವಲ್ಲ, ಅದೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಊರು ಹೆಬ್ಬಾಕ್ಲಿಗೆ ಬರ್ತೀವಿ. ಅದನ್ನ ದಾಟಾಡಿ ಅವ್ರು ಲಿಂಗ ಬೀರ ನಾವು ಈ ಕಡೆಗೆ ಬರ್ತೀವಿ, ಅವರು ಕೊಂಡತಕ್ಕೆ ಶಿವನ್ಮರ ಬಿಡ್ತಾರೆ. ಅವತ್ತಿಂದ ಅಷ್ಟು. ಮತ್ತೆ ಸಂಜೆ ಆ, ಕರಿ ಕಟ್ಟೋದು ಅವತ್ತು ಒಂದು ಏಳುವರೆ ಒಂದು ಮೂರುವರೆ ನಾಲ್ಕು ಗಂಟೆಯಿಂದ ಕರಿ ಕಟ್ಟಕ್ಕೆ ಶುರು ಮಾಡ್ತಾರೆ. ಯಾರು ಅವರು ಕೈ ಒಡಸ್ತರು ಇದ್ದಾರೆ, ಅವ್ರು ಕ ಕರಿ ಕಟ್ತಾರೆ. ಎಷ್ಟಡಿ ಉದ್ದ ಇಷ್ಟಡಿ ಆಗಲ್ಲ, ಕರಿಗಲ್ಲು ಅಂತಿದೆ, ಅಲ್ಲಿ ಕರಿ ಕಟ್ಟಿಬಿಟ್ಟು ಅದನ್ನು ಅವ್ರ ಕಡೆ ಕಡೆ ಕಾಲು ಮಾಡಿ ಬಿಡ್ತಾರೆ. ರಾತ್ರಿ ಹತ್ತೂವರೆ ಹನ್ನೊಂದು ಗಂಟೆಗೆ ಸಿದ್ದೇಶ್ವರ ಸ್ವಾಮಿ ಬೀರಲಿಂಗೇಶ್ವರ ಸ್ವಾಮಿ ಬಂದು ಇಡೀ ಏಳು ಊರರೆಲ್ಲ ಬರ್ತಾರೆ ಕರಿ ಹರಿಯೋದು ಅಂತ. ಅದಕ್ಕೆ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಕರಿ ಹರಿಯೋದು. ಮತ್ತೆ ಇಲ್ಲಿ ಹುಲ್ ಕಲ್ಬೆರೆ ಅಂತಿದೆಲ್ಲ, ಕಲ್ಬೆರೆಯ ಒಲ್ಟು ಅದನ್ನ ಮುಟ್ಟಿದ ಮೇಲೆ ಕರಿ ಹರಿತೀವಿ.
ಓಕೆ.
ಓಕೆ, ಅಷ್ಟು ತನಕ ನಾವು ಏನು ಇದು ಮಾಡಲ್ಲ. ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಅದು ಕೆಲಸ ಮುಗಿಯುತ್ತೆ. ಕರಿ ಹರಿದಾದ್ಮೇಲೆ ಮತ್ತೆ ಕೊಂಡ ತೆಗಿಬೇಕು. ಅಲ್ಲೆಲ್ಲ ಮುಚ್ಚಿರ್ತೀವಲ್ಲ, ಅದೆಲ್ಲ ಒಂದು ಮೂರಡಿ ನಾಲ್ಕು ಅಡಿ ಕೊಂಡ ತೆಗೆದು ಅಲ್ಲೆಲ್ಲ ರೆಡಿ ಮಾಡಿ, ಆಮೇಲೆ ಇಲ್ಲಿ ದೇವಸ್ಥಾನದಲ್ಲಿ ಮಲ್ಲಿಗೆಮ್ಮ ಅಂತ ಇದೆಯಲ್ಲ, ಅವ್ರ ತ ದೇವ ಮಲ್ಲಿಗೆ ಬಳಿಕೆಮ್ಮನ ತಂಗಿ, ಆ ದೇವ್ರು ಬರುತ್ತೆ ಮೈ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಅಲ್ಲಿ ಅವರು ಪೂಜಾರರು ಅವರು ಅವ್ರ ಮೇಲೆ ಮೈ ಮೇಲೆ ಬರುತ್ತೆ.
ಹ್ಮ್
ರಾತ್ರಿ ಒಂದು ಹನ್ನೆರಡು ಅವ್ರು ಒಂದು ಗಂಟೆ ದೇವ್ರು ಬಂದಾಗ ಅವ್ರು ಬಂದು ಮೈ ಮೇಲೆ ಬಂದು ಇಡೀ ಒಂದು ಒಂದು ಸುತ್ತ ಬರುತ್ತೆ ಊರು ಸುತ್ತ.
ಹ್ಮ್
ಅದು ಎಲ್ಲೆಲ್ಲಿ ಜಾಗ ಹಳೆಯ ಜಾಗ ಎಲ್ಲಿದೆ ಅಲ್ಲೇ ಬರೋದು, ಬೇರೆ ಹೊಸ ಜಾಗದಲ್ಲಿ ಎಲ್ಲೂ ಹೋಗಲ್ಲ. ಅಲ್ಲಿ ಬಂದು ಇಲ್ಲ ಹೋಗ್ಬಿಟ್ಟು ಅವರು ಇದು ಬೆಂಕಿ ಕೊಡಕ್ಕೆ ಅಲ್ಲಿ ರೆಡಿ ಮಾಡ್ಕೊಂಡಿರ್ತಾರೆ, ಅವ್ರು ಕೊಡೋರು ಇದ್ದಾರೆ. ಅವ್ರಿಗದು ಬೆಂಕಿ ಇಸ್ಕೊಂಡು ಕೊಂಡಕ್ಕೆ ಹಾಕಿಬಿಟ್ಟು ಆಮೇಲೆ ಅಲ್ಲಿ ಊರ್ಗ ನಮ್ಮದು ಇದ್ರಲ್ಲಿ ಮಂತನದಲ್ಲಿ ಎರಡು ಪಾಲಿದೆ, ಮೇಗ್ಲು ಪಾಲು ಕೆಳ್ಳು ಪಾಲು. ಗೌಡ್ರು ಮಂತನದಲ್ಲಿ ಅಲ್ಲಿ ಕೆಳ್ಳು ಪಾಲಲ್ಲೇ ಒಂದು ಮನೆಗೆ ಹೋಗುತ್ತೆ, ಅಲ್ಲಿ ಮಡ್ಲಕ್ಕಿ ಹಾಕ್ಸ್ಕೊಂಡು ಆಮೇಲೆ ಮೇಗ್ಲು ಪಾಲಿಗೆ ಬರುತ್ತೆ, ಅಲ್ಲಿ ಮಡ್ಲಕ್ಕಿ ಹಾಕ್ಸ್ಕೊಂಡು ಸೀದಾ ದೇವಸ್ಥಾನಕ್ಕೆ ಬರುತ್ತೆ. ಅವತ್ತಿಂದು ಆ ಕಾರ್ಯಕ್ರಮ ಮುಗೀತು. ಮತ್ತೆ ಸೋಮವಾರ ಸೋಮವಾರ ನಾವು ಇದೆಲ್ಲ ಅಲ್ಲಿ ಬೆಂಕಿ ಹಾಕಿ ಎಲ್ಲ ರೆಡಿ ಮಾಡಿರ್ತೀವಲ್ಲ, ಅದಕ್ಕೆ ಹಾಲು ತುಪ್ಪ ಬಿಡೋದು ಅಂತಂತೀವಿ.
ಹ್ಮ್ ಹ್ಮ್ ಹ್ಮ್
ಹನ್ನೆರಡು
ಅಲ್ಲಿ ಹನ್ನೆರಡು ಇದರಲ್ಲಿ ಎಲ್ಲ ಎಲ್ಲರೂ ದೇವ್ರು ಹೊರಟು, ಈ ದೇವರು ಹೊರಟುತ್ತೆ, ಮಲ್ಲಿಗೆಮ್ಮನ ಹೊರಟುತ್ತೆ, ಎಲ್ಲ ದೇವರು ಅದಕ್ಕೆ ಬಾಗಿಣೆ ಎಲ್ಲ ಕೊಟ್ಟು ಬಾಗಿಣೆ ಎಲ್ಲ ಕೊಡ್ತೀವಿ ಅಲ್ಲಿ ಇದಕ್ಕೆಲ್ಲ. ಅದು ಹಾಲು ತುಪ್ಪ ಬಿಟ್ಟು ಅವತ್ತಿನ ಕಾರ್ಯಕ್ರಮ ಅಲ್ಲಿಗೆ ಮುಗಿದೈತಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮಂಗಳವಾರ
ಅಲ್ಲ, ಸೋಮವಾರಲೇ ಇದು ಇದಿರುತ್ತಣ್ಣ.
ಇದು ಹಗಲು ವೇಷ ಇರುತ್ತೆ
ಅವು ಅವು ಇರ್ಲಿ.
ಅಂದ್ರೆ ಅಲ್ಲ ಸೋಮ ಹಾಂ
ವೇಷ ವೇಷ
ಅವೆಲ್ಲ ಹೇಳಾಯ್ತು.
ತಾಯಿ ನುಗ್ಸಕ್ಕೋಸ್ಕರ ಸೋಮವಾರ ದಿನ ಹಗಲು ವೇಷಗಳು
ಹಾಂ ಅಲ್ಲ ವೇಷಗಳು ವೇಷಗಳು ಅಗ್ಲ
ಹಗಲು ವೇಷ
ಮಾಡ್ತಾರೆ.
ಇದು ಸೋಮವಾರ ಅಗ್ಲ ವೇಷಗಳು ಇರ್ತವೆ. ಒಂದೊಂದು ಹಳ್ಳಿಯರು ಒಂದೊಂದು ಒಂದೊಂದು ದಿವಸ ಒಂದೊಂದು ಎಲ್ಲ ನಮ್ಮ ಏಳು ಹಳ್ಳಿಗೆ ಸಂಬಂಧಪಟ್ಟವ್ರು ಎಲ್ಲರೂ ಆಗ್ತಾರೆ. ಹಿರೇಗೊದ್ದರು, ಚಿಕ್ಕೋದರು ಗ್ರಾಮಸ್ಥರು ಎಲ್ಲರೂ ಸೇರಿ ಎಲ್ಲರೂ ಅದು ಅಗ್ಲ ವೇಷ ಹಾಕ್ತಾರೆ. ಮಂಗಳವಾರನು ಅಷ್ಟೇ, ಮಂಗಳವಾರ ಅಗ್ಲ ವೇಷಗಳು ಹಾಕಿಬಿಟ್ಟು ಎಲ್ಲ ಆ, ಬೆಳಗಿಂದ ಸಂಜೆ ತನಕ ಅದೇ ಕೆಲಸ. ಮತ್ತೆ ಬುಧವಾರ ಬುಧವಾರ ಕೊಂಡ ಮುಚ್ಚೋದು ಅಂತ, ಬುಧವಾರ ಕೊಂಡ ಮುಚ್ಚೋದು ಅಂತ ಇರುತ್ತೆ. ಸಂಜೆ ನಾವು ಇಲ್ಲಿಗೆ ಮುಡ್ಲಕ್ಕಿ ಬೆಂಕಿ ಐತಲ್ಲ, ಅದು ಮೂರು ದಿವಸ ಆಗುತ್ತೆ.
ಕೊಂಡಂದೆ ಬೆಂಕಿ.
ಅದನ್ನ ಬೆಂಕಿ ನಾವು ಭಾನುವಾರ ರಾತ್ರಿ ಹಾಕಿದ್ದು ಇಪ್ಪತ್ನಾಲ್ಕು ಗಂಟೆಲಿ ಉರಿಯುತ್ತೆ, ನಾನು ನನ್ಸಂಗಿಲ್ಲ.
ಹ್ಮ್
ಅಷ್ಟು ಸೌದಿಗಳೆಲ್ಲ ಸ್ಟಾಕ್ ಮಾಡ್ಕೊಂಡಿದೀವಿ. ಎಲ್ಲರೂ ಹಳ್ಳಿಗಳು ಏನ್ ಸಂಬಂಧಪಟ್ಟಾರ ಅವರೆಲ್ಲ ಅಲ್ಲಿಗೆ ತಂದು ಹಾಕಿರ್ತಾರೆ. ಅಲ್ಲ ಇಪ್ಪತ್ನಾಲ್ಕು ಗಂಟೆ ಉರಿದ್ರಿಂದ ಅವತ್ತು ಅದಕ್ಕೆ ಹಾಲು ತುಪ್ಪ ಎಲ್ಲ ಬಿಟ್ಟು ಬಾಗಿಣ ಕೊಟ್ಟು ಮಲ್ಲಿಗೆಮ್ಮ ಬಳ್ಳಿಕೆಮ್ಮ ಎರಡವರು ಬರ್ತಾರೆ ಅಲ್ಲಿ. ಪಲ್ಲಕ್ಕಿ ಮೇಲೆ ಮಲ್ಲಿಗೆಮ್ಮ ಬರುತ್ತೆ, ಅಲ್ಲ ಮಲ್ಲಿ ಬಳ್ಳಿಕೆಮ್ಮ, ಇವರು ಮೈ ಮೇಲೆ ಮಲ್ಲಿಗೆಮ್ಮ ಬರುತ್ತೆ. ಅದೆಲ್ಲ ರೆಡಿ ಮಾಡಿ ಮುಚ್ಚಿ ನಾವು ಆ ಮಲ್ಲಿಗೆಮ್ಮ ಅವತ್ತು ಅಲ್ಲಿಗೆ ಬಂದಿದ್ದು ಬಿಟ್ರೆ ಅದು ಲಾಸ್ಟ್ ಆಗುತ್ತೆ ಅದು. ಆಮೇಲೆ ಬಳ್ಳಿಕೆಮ್ಮ ಅಲ್ಲಿ ಮ- ಕೊಂಡ ಸುತ್ತರ್ದು ಬಂದು ಹನುಮಂತರ ಗುಡಿ ಅಂತಿದೆ ಆಂಜನೇಯ ಸ್ವಾಮಿ, ಅಲ್ಲಿ ಉಳ್ಕೊಂಡಿದ್ದೆ ನೈಟ್ ನೈಟ್ ಉಳ್ಕೊಂಡು ಬಿಡಾರ ಅಲ್ಲಿ ಅಲ್ಲಿ ಯಾಕಂದ್ರೆ ಮಕ್ಕಳು ತಲೆ ಒಡೆದು ಇದಾಯ್ತಲ್ಲ, ಅದರಿಂದ ಅಲ್ಲಿ ಉಳ್ಕೊಂಡು ಒಂದು ರಾತ್ರಿ. ಆಮೇಲೆ ಬೆಳಗ್ಗೆ ಎದ್ದು ಹತ್ತುವರೆ ಹನ್ನೊಂದು ಗಂಟೆಗೆ ಆ ಮುಳ್ಳು ತುಳಿಯೋದು ಅಂತ ನಾವಿಲ್ಲಿ ಮುಳ್ಳು ಅಂದ್ರೆ ಅಲ್ಲಿಂದ ಓಡ್ ಬಂದಾಗ ಕಲ್ಲು ಮುಳ್ಳು ತುಳಿದ ಮೇಲೆ ದಾರಿ ಮೇಲೆ ಬಂದಿರಲ್ಲ, ತುಳಿ ತುಳಿದ ಅಂತೀವಿ.
ಓಕೆ.
ಇಲ್ಲಿ ಇದೇ ಜಾಗದಲ್ಲಿ ಕ ಮುಳ್ಳು ತುಳಿದು ಅಂತ ಮಾಡ್ತೀವಿ. ಕ ಕಲ್ಬೆರೆಯ ಹುಲ್ಬೆರೆಯ ಇದು ಹಾಕೊಂಡು ಇವರು ಅಲ್ಲಿಂದ ಬಂದು ಇಲ್ಲಿ ಮುಳ್ಳು ತುಳಿತಾರೆ.
ಹ್ಮ್ ಹ್ಮ್
ಮುಳ್ಳು ತುಳಿದು ಆ, ಅಲ್ಲ ಅವ್ರಿಗೆ ಮುಳ್ಳು ತೋರಿಸ್ತಾರೆ ತೆಗೆದು, ಅವ್ರಿಗೆ ಒಕ್ಕಿರುತ್ತೆ ಕಾಯ ಇದಕ್ಕೆ ಯಾರು ಮುಖ ಒಡ ಹಾಕೊಂಡು ಇದು ಮಾಡ್ತಾರೆ, ಉಪವಾಸ ಎದ್ದು ಅವ್ರು ಮಾಡ್ತಾರೆ ಅದು.
ಹ್ಮ್ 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 ಹೌದಾ?
ಹ್ಮ್ ಬರುತ್ತೆ, ಈಗಲೂ ಇದೆ, ಈಗಲೂ ಮುಳ್ಳು ಬರ ಸಿಗುತ್ತೆ ಅದು.
ನಿಜ ಈಗ್ಲೂ ರಕ್ತ ಎಲ್ಲ ಬರುತ್ತೆ
ಇಲ್ಲ ರಕ್ತ ಏನು ಕಾಣದಿರುವೆ ಮುಳ್ಳು ತೋರಿಸ್ತಾರೆ ತೆಗೆದು.
ತೋರಿಸ್ತಾರೆ. ಓಕೆ ಓಕೆ ಓಕೆ.
ಇಲ್ಲೇನು ಇದ್ರ ಮೇಲೆ ಹಿಂಗೆ ಹಾಕಿ ಇದು ಮಾಡ್ತಾರೆ, ತೋರಿಸ್ತಾರೆ. ಅದು ಮುಳ್ಳು ತುಳಿಯೋದು ಅಲ್ಲಿಗಾದ್ರೆ ಆಮೇಲೆ ಸಂಜೆಗೆ, ಆಮೇಲೆ ಸಂಜೆ ಆದ್ಮೇಲೆ ಅದು ಹತ್ತುವರೆ ಒಂದೂವರೆ ಗಂಟೆಗೆ ಮುಗಿಯುತ್ತೆ.
ಹ್ಮ್
ಆಮೇಲೆ ಸಂಜೆ ನಾಗ ಐದು ಗಂಟೆ ಆರು ಗಂಟೆಗೆ ನಾವು ಸಂಜೆಕ್ಕಿಂತ ಬಿಡ್ತೀವಿ. ಹುಲ್ಬೆರೆಯ ಕಲ್ಬೆರೆಯ ಒಂದು ಜಾಗ ಇದೆ ಇಲ್ಲಿ, ಸಿದ್ದ- ಸಿದ್ದೇಶ್ವರ ದೇವಸ್ಥಾನ ಪಕ್ಕದಾಗ ಹಾಸ್ ಬಂದು ಅಲ್ಲಿ ಹಾಸ್ ಬಂದು ಅವರು ಅಲ್ಲಿ ಮನೆಯವ್ರು ಏನಿದಾರೆ ಅವ್ರ ಮಟ್ಟಿಗೆ ಮಡ್ಲಕ್ಕಿ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರು ಹುಲ್ಬೆರೆಯ ಕಲ್ಬೆರೆಯಾಗಿ ಮಡ್ಲಕ್ಕಿ ಹಾಕಿ ಸಂಜೆಕ್ಕಿಂತ ನಾವು ಸಂಜೆಕ್ಕೆ ಬೇಡದು ಅಂತೀವಿ.
ಓಕೆ. ಹ್ಮ್
ಅವರು ಅವ್ರು ಬೇಡ್ಕೊಂಡ್ ಬಂದು ದೇವಸ್ಥಾನಕ್ಕೆ ಬಂದು ಆ, ಅಲ್ಲಿಗೆ ಅವತ್ತಿನ ಕಾರ್ಯಕ್ರಮ ಮುಗೀತು ನಮ್ದು. ಆ, ಈ ಜಾ- ಜಾತ್ರೆ ಲಾಸ್ಟ್ನೇ ಕಾರ್ಯಕ್ರಮ ಅದು. ಮತ್ತೆ ಶುಕ್ರವಾರ ಎಂಟನೇ ಶುಕ್ರವಾರ ದಿವಸ ಕುರ್ಜು ನೊಟ್ಟಿರ್ತೀವಲ್ಲ ಅದನ್ನ ಕೀಳೋದು.
ಓಕೆ ಓಕೆ.
ಕೀ- ಕೀಳ್ ಕಿತ್ಬಿಟ್ರೆ ಎಂಟು ದಿವಸಕ್ಕೆ ಕೀಳ್ತೀವಿ.
ಎಂಟು ದಿವಸ ಕಿತ್ತಾಕ ಫ್ರೀ ಯಾವಾಗಲ್ಲ.
ಅವಾಗ ಅದು ಕಿತ್ತಾದ್ಮೇಲೆ ಅವತ್ತಿನ ಜಾತ್ರೆ ಮುಗೀತು ಆ, ಈ ವರ್ಷದ್ದು.
ಹ್ಮ್ ಹ್ಮ್
ಆಮೇಲೆ ನಾವು ಶೂಲ್ ಮರ ಕ- ನುಟ್ಟು ಎಲ್ಲ ಶೂಲ್ ಕೇರ್ಸಿರ್ತೀವಲ್ಲ, ಅದು ವ- ಜಾತ್ರೆ ಪ್ರಾರಂಭದಿಂದ ಒಂದು ತಿಂಗಳು ಆದ್ಮೇಲೆ ಆ ಶೂಲ್ ಮರ ಕಡಿತೀವಿ.
ಅಂದ್ರೆ ನಾಲ್ಕನೇ ತಾರೀಕಂದ್ರೆ ಈಗ ಸೆಪ್ಟೆಂಬರ್ ನಾಲ್ಕು.
ಆ, ನಾಲ್ಕಕ್ಕೆ ಅದನ್ನ ಶೂಲ್ ಮರ ಒಂದ್ ದಿವಸ ಕಡಿಮೆ ಇದ್ದಂಗೆ, ಒಂದ್ ದಿವಸ ಎರಡು ದಿವಸ ಕಡಿಮೆ ಇದ್ದಂಗೆ ಮಾಡ್ತೀವಿ. ಒಂದು ತಿಂಗಳು ಕಡಿಮೆ ಇದ್ದಂಗೆ ಶೂಲ್ ಮರ ಅಂತ ಕಡಿತೀವಿ. ಆ ಶೂಲ್ ಮರ ಕಡಿದ್ರೆ ನಾವು ಶೂಲ್ ಮರ ಕಡಿಯೋ ತನಕ ನಮ್ಮ ಏಳಳ್ಳಿಲಿ ಯಾವುದೇ ತರ ಮದುವೆ ಮುಂಜಿ ಕಾರ್ಯಕ್ರಮಗಳು ಶುಭ ಕಾರ್ಯಕ್ರಮಗಳು ಯಾರೂ ಮಾಡಲ್ಲ, ಬಾಗಣ ಕೊಡಲ್ಲ.
ಯಾವ್ದು ಬಾಗಣನು ಕೊಡಂಗಿಲ್ಲ,
ಹೆಣ್ಮಕ್ಳಿಗೆಲ್ಲ ನಾವು ಈಗಲೇ ಕೊಟ್ಟಿದ್ವಿ ಅಷ್ಟು
ಅರ್ಶಿನ ಕುಂಕುಮ ಕೊಡಂಗಿಲ್ಲ.
ಈಗ ಗೌರಿ ಹಬ್ಬ ಇದು ಬಂದಿದೆ, ಹಾಗಾಗಿ ಅದು ಮುಂಚೆನೆ ಕೊಟ್ಬಿಟ್ಟಿದ್ದೀರ.
ಗೌರಿ ಹಬ್ಬ ಬನ್ನಿ ಮುಂಚೆಲ್ಲ ಕೊಟ್ಟಿದ್ವಿ ನಾವು. ಈಗ ಈಗ ಹಬ್ಬ ಪ್ರಾರಂಭ ಆಗಿದ್ದ ಮುಂಚೆಲ್ಲ ಎಲ್ಲರಿಗೂ ಕೊಟ್ಟೆ. ನಮ್ಮ ಏಳೆಳ್ಳರುವೆ, ನಾವು ಊರಂತಲ್ಲ, ನಮ್ಮ ಏಳೆಳ್ಳು ಎಲ್ಲ ಪ್ರತಿಯೊಬ್ಬರು ಏಳೆಳ್ಳೆ ನಾವು ಗೌರಿ ಹಬ್ಬ ಮಾಡಲ್ಲ. ಈ ಹಬ್ಬ ಆದ ವರ್ಷ ಗೌರಿ ಹಬ್ಬ ಮಾಡಲ್ಲ ನಾವು. ಎಲ್ಲ ಮುಂಚೆಲೆ ಮಾಡಿ ಅಲ್ಲಿ ಹೆಣ್ಮಕ್ಳಿಗೆಲ್ಲ ಕೊಟ್ಟು ರೆಡಿ ಮಾಡಿರ್ತೀವಿ. ಅಲ್ಲಿ ಒಂದ್ ತಿಂಗಳು ತುಂಬಿ ಆದ್ಮೇಲೆ ಒಂದ್ ದಿವ್ಸ ಕಡಿಮೆ ಇದ್ದಂಗೆ ಶೂಲ್ ಮರ ಕಡಿದ್ರೆ ಆ ಈ ವರ್ಷದ ಜಾತ್ರೆ ಅಲ್ಲಿ ಮುಕ್ತಾಯ ಆಗುತ್ತೆ.
ಅಲ್ಲೇ ಜಾತ್ರೆ ಸಾವು ಆಗಿರ್ತೇನ್ರಿ. ಆದ್ರೂ ಕೂಡ ಅದನ್ನ ನಾವು ಮಾಮೂಲಿ ತಗೊಂಡು ಹೋಗ್ತೀವಲ್ಲ, ಆ ಥರ ತಗೊಂಡೋಗಲ್ಲ. ಏನೇ ಆದ್ರೂ ಅವ್ರನ್ನ ಹಂಗೆ ಒಂದು ಬೆಡ್ಶೀಟ್ ಎಲ್ಲ ಏನಾದ್ರು ತಗೊಂಡೋಗಿ ಬಾಯಲ್ಲಿ ಸಮಾಧಿ ಮಾಡೋದು, ಗುಂಡಿ ಗಿಂಡಿ ತೆಗೆಯೋದು, ಸುಡೋದು ಅದೆಲ್ಲ ಏನಿಲ್ಲ. ಆ ಥರ ತಂಡ ಕಂಡ್ರೆ ಕಂಡಂಗೆ ಆದಷ್ಟು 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 ಗೊತ್ತಿರ ಗೊತ್ತಿರ್ತದೆ ಹೆಂಗೆ ಹಿಂಗೆ ಹಿಂದ್ಗಡೆ ರೋಡ್ ಹಂಗೆ ತಗೊಂಡೋಗೋದು, ಹಿಂಗೆ ಹೆಬ್ಬಗಲಕ್ಕೆ ತಗೊಂಡೋಗಿಲ್ಲ, ಆ ಥರದ್ದೆಲ್ಲ ಇದೆ ಸರ್.
ಆದಷ್ಟು ಗೌಪ್ಯತೆ ಕಾಪಾಡ್ತೀವಿ ಸರ್. ಸತ್ತೋದಾರೆ ಅಂತೇಳಿ ಹಬ್ಬದ ಜನಗಳಿಗೆಲ್ಲ ಗೊತ್ತಾಗದಂಗೆ ಗೌಪ್ಯತೆ ಕಾಪಾಡ್ತೀವಿ ಫಸ್ಟ್ ಅದ. ಏನಿಲ್ಲ,
ಆಮೇಲೆ ಮಕ್ಕಳಿಗೆ ಹೆಣ್ಮಕ್ಳಿಗೆ ಆಗಲಿ ಅವ್ರಿಗೆಲ್ಲ ಎಲ್ಲ ಬಟ್ಟೆ ಬರಿ ಎಲ್ಲ ಕೊಡ್ತೀವಿ ಸರ್. ಈ ಇದರಲ್ಲಿ ಇದು ಈ
ಅವಾಗ ಈ ತಿಂಗಳ ಹಬ್ಬದ ತಿಂಗಳಲ್ಲಿ ಕೊಡಲ್ಲ, ಎಲ್ಲ ಮುಂಚೆನೆ ಕೊಟ್ಬಿಟ್ಟಿದ್ದಾರೆ.
ಮುಂಚೆ ಕೊಟ್ಟಿದ್ದೀವಿ.
ಮುಂಚೆ ಕೊಟ್ಟಾಯ್ತು ಎಲ್ಲ ಆಗ್ಲೇ ಕೊಟ್ಟಾಯ್ತು
ಈಗ ಈ ಖಾರಬ್ಬ ಇತ್ತಲ್ಲ, ಖಾರಬ್ಬದಾಗ ಮಾತ್ರ ಹೊಸಬಟ್ಟೆ ಹಾಕ್ಕೋಬೇಕು ನಾವೇ ಆಗ್ಲಿ. ಈ ಖಾರಬ್ಬದ ದಿವಸ
ಹಾ ಹಾ.
ಎಲ್ಲ.
ಹೊಸಬಟ್ಟೆ ಹಾಕ್ಕೊಂಡ್ರೆ ಮತ್ತೆ ಮುಗೀತು, ಮತ್ತೆ ಆಮೇಲೆ ಹಾಕಲ್ಲ ಹೊಸಬಟ್ಟೆ, ನೀರಿಗೆ ಹಾಕ್ಕೊಂಡು ಹಾಕ್ಕೋಬೇಕಷ್ಟೇ.
ಹ್ಮ್.
ಆ ಥರ ಎಲ್ಲ ಇರುತ್ತೆ ಸರ್. ಮಕ್ಕಳು ಬಾವುದಿರು ಮೈದಿರು ಹಿಂಗೆಲ್ಲ ಜೋರು ಅಕ್ಕ ತಂಗಿಯರಿಗೆಲ್ಲ ಬಟ್ಟೆ ಮುಂಚೆನೆ ಕೊಟ್ಬಿಡ್ತಾರೆ ಎಲ್ಲ.
ಅಕ್ಕ ತಂಗಿಯರಿಗೆಲ್ಲ ಬಟ್ಟೆ ಕೊಡ್ತೀವಿ, ಬಾವುಗಳಿಗೆಲ್ಲ ಕೊಟ್ಬಿಡ್ತೀವಿ.
ಆ ಥರ ಜಾತ್ರೆ ಸರ್, ಚೆನ್ನಾಗಿರುತ್ತೆ.
ಅವ್ರ ಮನೆ
ಬನ್ನಿ ನೀವು ಸರ್. ಆಯ್ತು,
ಖಂಡಿತ ಬರ್ತೀವಿ.
ಪಕ್ಕಾ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮ.
ಹಾ ಪಕ್ಕ ಕಾರ್ಯಕ್ರಮ ಬಂತು ನೀವು ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಇನ್ನು
ಇಲ್ಲ, ನಾವು ನಮ್ ಟೀಮ್ ದಿನ ಬರುತ್ತೆ, ಪ್ರತಿನಿತ್ಯ ಬರುತ್ತೆ, ಪ್ರತಿನಿತ್ಯ ಬರುತ್ತೆ.
ಪ್ರತಿ
ಪ್ರತಿನಿತ್ಯನೂ ಇರುತ್ತೆ.
ಪ್ರತಿನಿತ್ಯ ಇರುತ್ತೆ ಸರ್ ಅದು, ಬರ್ಬೇಕು.
ಬಟ್ ನಾವು ಪ್ರತಿನಿತ್ಯ ಬಂದಾಗ ನೀವ್ is free ಆಗಿರಲ್ಲ ಅಂತ ಇವತ್ತೇ ತೆಕ್ಕೊಂತಾ ಇದೀವಿ.
ಸೊ
ಸಿಗ್ತಾರೆ, ಯಾರಾದ್ರೂ
ಅದಕ್ಕೆ
ಬಲ್ಲ ಆಯ್ತಾಯ್ತು, ಯಾರು
ಸಿಗ್ತಾರೆ,
ಸಿಗ್ತಾರೆ, ಫ್ರೀ ಆಗಿರ್ತಾರೆ.
ಇವತ್ತೇ ಕಂಪ್ಲೀಟ್.
ಸಿಗ್ತಾರೆ, ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ.
ಈಗ ಯಾರಾದ್ರು ಸಿಗ್ತಾರೆ. ನೀವು ಭಾನುವಾರಲೂ ಬರ್ರಿ, ಸೋಮವಾರಲೂ ಬರ್ರಿ, ಮಂಗಳವಾರ ಬನ್ನಿ, ಬುಧವಾರಲೂ ಬನ್ನಿ, ಗುರುವಾರಲೂ ಬರ್ಲಿ, ಅಷ್ಟು ದಿವಸ ಕಾರ್ಯಕ್ರಮ ಇರುತ್ತೆ ಇರುತ್ತೆ.
ಬನ ನೋಡ್ಬೇಕು, ಆ ಇತಿಹಾಸ ಬನ ಎಲ್ಲ ನೋಡ್ಬೇಕು.
ತಂದೆಯರು ಏನ್ ನಡೆಸ್ಕೊಂಡ್ ಬಂದಿದ್ರು ಆ ಕೆಲಸವನ್ನ ನಾವೆಲ್ಲರೂ ಯೂತ್ಸ್ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ.
ಏನು
ಅವ್ರ ಏನ್ ಮಾರ್ಗದರ್ಶನ ಹಾಕಿಯಾರೆ, ಆಮೇಲೆ ಈ ದೇವಸ್ಥಾನದಲ್ಲಿ ಇಂತಿಂತರ ಇಂಥ ಕೆಲಸನೇ ಮಾಡ್ಬೇಕು ಅಂತ ಎಲ್ಲ ರೈಟಿಂಗ್ಸ್ ಬರ್ದಿಟ್ಟಾರೆ ಹಿಂದೆನೆ. ಆ ತರ ಕೆಲಸನ ಮಾಡ್ಕೊಂತ ಹೋಗ್ತಾ ಇದೀವಿ. ಇದರಲ್ಲಿ ಯಾರ್ದು ಪ್ರತಿಷ್ಠೆ ಏನು ಇಲ್ದಂಗೆ, ಅವನು ಇವರು ಭೇದ ಭಾವ ಇಲ್ದಂಗೆ ಹಿಂದೆ ಮಾಡಿಟ್ಟಿದ್ದಾರೆ, ರೆಕಾರ್ಡ್ಸ್ ಮಾಡಿಟ್ಟಿದ್ದಾರೆ. ಅದೇ ತರ ಜಾತ್ರೆ ನಡ್ಕೊಂತ ಹೋಗ್ತಾ ಇದೆ
ಸರ್. ಅದು
ಸರಿ,
ಹೋಗ್ತಾ ಇದೆ.
ಉಪನ್ಯಾಸಕರು ಒಂದ್ ಬುಕ್ ಬರ್ತಾರೆ, ಅದೊಂದ್ ಏನಾರು ಮಾಡಿ ಪಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ.
ಅವರ
ಖಂಡಿತ ಖಂಡಿತ
ಅದೊಂದ್ ನೂರ್ ಮೂವತ್ತೊಂದು ನೂರ್ ನಲ್ವತ್ತು ಪೇಜ್ ಐತೆ.
ಇದೆ
ಅದು ಸಣ್ಣ ಸಣ್ಣದೆಲ್ಲ ಪಾಪ ಇಷ್ಟೊಂದು ಡೀಟೇಲ್ಸ್ ಆಗಿ ಹೇಳಕ್ಕೂ ಆಗಲ್ಲ ಜನಗಳಿಗೆ, ಅಷ್ಟು ದೊಡ್ಡ ಹಬ್ಬ ಇದು.
ಬರ್ತಿದೆ.
ಇದ್ರ ಬಗ್ಗೆ ಬಹಳ
ಒಂದೊಂದ್
ಕಾಳಜಿ ಇದೆ ಸರ್.
ಕಾಳಜಿ ಇದೆ,
ಒಂದೊಂದ್ ಹೆಜ್ಜೆಗೆ ಒಂದೊಂದು ಹಬ್ಬ ನಡೀತಾ ಇರುತ್ತೆ, ಬಂದ್ಬಿಟ್ರೆ ನೋಡಿ.
ನೀವು ಬನ್ನಿ ಭಾನುವಾರ ದಿವಸ ನೀವು ಗೊತ್ತಾ,
ಸರಿ, ಬರ್ತೀವಿ.
ಬಹಳ ಚೆನ್ನಾಗಾಗತ್ತೆ.
ಅವರು ಬರ್ತಾರೆ, ಅವರ ನೆಂಟರು
ನಾವು ಗುರುವಾರ ಬೆಳಗ್ಗೆ
ಬಂದ್ಬಿಟ್ಟು
ಫ್ರೆಂಡ್ಸು
ಕುರ್ಜ ಹಾಕ್ತಿವಿ, ಇಂತಿಂತ ಮನೆಯೇ
ಲೈವ್ ಕೊಡಿ, ಸಂತೋಷ.
ಫ್ರೆಂಡ್ಸ್ ಸಹ ಬರ್ತಾರೆ.
ಕುರ್ಜ ಹಾಕ್ಬೇಕು ಅಂತೇಳಿ ರೈಟಿಂಗ್ಸ್ ಇದೆ, ಅದೇ ತರ ಮಾಡ್ತಿದೀವಿ.
ಯಾರು
ಎಲ್ಲ ಅದು ಏನು ರೈಟಿಂಗ್ಸ್ ಇದೆ ಅದೇ ತರ ಜಾತ್ರೆ ಮಾಡ್ಕೊಂಡು ಹೋಗ್ತಿದೀವಿ. ಹಿರಿಯರು ಏನ್ ಮಾಡಿದಾರೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ನಾವು.
ನಮ್ಮ ಶ್ರೀ ತಾಯಿ ಬಿಳಿಲಿಕಮ್ಮ ಮತ್ತು ಮಲ್ಲಿಗೆಮ್ಮ ಅವ್ರ ಮಕ್ಕಳಾದಂತಹ ಕಲ್ಬಿರಯ್ಯ ಉಲ್ಬಿರಯ್ಯ ಅವರ ಜಾತ್ರೆ ಏಳಹಳ್ಳಿ ಗ್ರಾಮಗಳು ಸುಮಾರು ಅಂದ್ರೆ ಒಂದು ಹತ್ತು ಸಾವಿರ ಜನ ಸೇರೋಂತ ಜಾತ್ರೆ ಇದು. ಎಲ್ಲಾರು ನಮ್ಮ ಏಳಹಳ್ಳಿ ಗ್ರಾಮ ಸುತ್ತಮುತ್ತ ಎಲ್ಲ ಹೆಚ್ಚಿನ ಜನಸಂಖ್ಯೆ ಬಂಧು ಬಳಗಗಳು ಬಂದು ಜಾತ್ರೆ ಏಳು ದಿನ ನಡೆಯುತ್ತೆ. ಅದನ್ನು ಯಶಸ್ವಿ ಮಾಡ್ಕೊಡ್ಬೇಕಾಗಿ ಎಲ್ಲರಿಗೂ ಮನವಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಐಸಿರಿ ಗ್ರಾಮದ ಈ ವಿಶೇಷ ಸಂಚಿಕೆಯಲ್ಲಿ ಚಿಕ್ಕಮಗಳೂರಿನ ಹಿರೇಗೌಜ ಗ್ರಾಮದಲ್ಲಿ ಯಾವುದೊಂದು ಏಳು ವರ್ಷಕ್ಕೆ ಒಂಬತ್ತು ವರ್ಷಕ್ಕೆ ನಡೆಯುವಂತಹ ಒಂದು ಗ್ರಾಮ ದೇವತೆಯ ಪೂಜೆ, ಗ್ರಾಮ ದೇವತೆಯ ಜಾತ್ರೆ ಅಥವಾ ಇದೊಂದು ಹಗರಣದ ಹಬ್ಬ ಅಂತ ಅಂತಾರೆ. ಇದು ಆಚರಣೆಗಿಂತ ದೇವಿಯ ಒಂದು ಬೇಜಾರ ಬೇಸರಕ್ಕೆ ಒಂದು ಗ್ರಾಮಸ್ಥರಿಂದ ಎಲ್ಲ ನಡೆಯುವಂತ ಆಚರಣೆ. ಅಂದ್ರೆ ದೇವಿನ ಇನ್ನಷ್ಟು ಆ, ಖುಷಿಯಾಗಿಡೋಕೆ, ಅವರ ನೋವನ್ನ ಕಮ್ಮಿ ಮಾಡೋಕೆ, ಆ ತರ ಒಂದು ವಿಚಾರದ ಒಂದು ಹಿನ್ನೆಲೆ ಜಾನಪದ ಕತೆ ಇರುವಂತಹ ಒಂದು ಹಬ್ಬದ ಎರಡನೇ ದಿನ ನಾವಿವತ್ತು ಏನೇನಾಯ್ತು ಅಂತ ಗ್ರಾಮಸ್ಥರಿಂದ ತಿಳ್ಕೊಂಡಿದ್ದೇವೆ. ನಾಳೆ ನಾಳಿದ್ದು ಎಲ್ಲ ನಮ್ಮ ಐಸಿರಿ ಟುಡೇ ಈ ಒಂದು ಐತಿಹಾಸಿಕ ಮತ್ತು ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಹಿನ್ನೆಲೆ ಇರುವಂತಹ ಒಂದು ಗ್ರಾಮದ ಆಚರಣೆಯನ್ನ ನಮ್ಮ ಐಸಿರಿ ಗ್ರಾಮದಲ್ಲಿ ನಾವು ಮತ್ತೆ ಮತ್ತೆ ತರ್ತಾ ಇರ್ತೀವಿ. ಅಲ್ಲಿಯವರೆಗೆ ಎಲ್ಲಾ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಐಸಿರಿ ಟುಡೇ. ಹೀಗೆ ಪ್ರೋತ್ಸಾಹಿಸ್ತೀರಿ. ನಮ್ಮ ಒಂದು ಭರವಸೆ ಮತ್ತು ಬದಲಾವಣೆಯನ್ನ ನಾವು, ಸುಧಾರಣೆಯನ್ನ, ಭವಿಷ್ಯವನ್ನ ಐಸಿರಿ ಗ್ರಾಮದಲ್ಲಿ ನಾವು ತರ್ತಾ ಇರ್ತೀವಿ. ಹೀಗೆ ನಮ್ಮನ್ನ ಸಹಕರಿಸ್ತಾ ಇರಿ. ಎಲ್ಲಾ ಸ್ಥಳೀಯ ಸುದ್ದಿಗಳಿಗಾಗಿ ಐಸಿರಿ ಟುಡೇಯನ್ನ ವೀಕ್ಷಿಸಿ ಪ್ರೋತ್ಸಾಹಿಸ್ತೀರಿ. ನಮಸ್ಕಾರ.
Aisiri Today, voice of democracy.